ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಚೇತನ್ TP ಅಂತ. ನಾವು ಇದು ವಿಶ್ವ ಆಹಾರ ದಿನನ ಆಚರಿಸ್ತಾ ಇದ್ದಾರೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯವರು. ಅದರ ವತಿಯಿಂದ ನಾವು ಒಂದು ನಾಗರಿಕರಿಗೆ ಏನೋ ಒಂದು ಜಾಗೃತಿ ಕೊಡಬೇಕು, ಆಹಾರ ಕಲಬೆರಕೆ ಕುರಿತು ಜಾಗೃತಿ ಕೊಡಬೇಕಂತ ನಾವು ಇಲ್ಲಿ ಬಂದಿರೋದು. ಇದನ್ನ ಸಿಂಪಲ್ಲಾಗಿ ನೋಡೋಣ, ಯಾವ ಥರ ಮನೇಲೇ ನಾವು ಮಾಡ್ಬೋದು ಅಂಥದ್ದನ್ನು ಮಾತ್ರ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಈ ಒಂದು ಮುಖ್ಯವಾಗಿ ನೋಡಬೇಕಂತಂದರೆ ನಾವು ಬೇಳೆನ ಯೂಸ್ ಮಾಡ್ತಾ ಇರ್ತೀವಿ. ಆ ಬೇಳೆಯಲ್ಲಿ ಯಾವ ಥರ ಕಲಬೆರಕೆ ಬರುತ್ತೆ ಅಂತೇಳಿ ಇಲ್ಲಿ ಎರಡು ಥರ ಬೇಳೆ ಇದೆ. ಅದನ್ನು ನಾವು ಯೂಸ್ ಮಾಡುವ ನೋಡೋಣ ಯಾವ ಥರ ಕಲರ್ ಇದು ಬರುತ್ತೆ ಅಂತೇಳಿ. ಕಲರು ಮನೆಯಲ್ಲೇ ಮಾಡ್ಕೋಬೋದು. ಇದು ಒಂದು ಬೇಳೆ, ಇದು ಇನ್ನೊಂದು ಬೇಳೆ. ಇದಕ್ಕೆ ಸಾಮಾನ್ಯವಾಗಿ ನೀರು ಹಾಕೋದಷ್ಟೇ. ನೀರು ಹಾಕಿದಾಗ ನಿಮಗೆ ಕಲರ್ ಏನಾದರೂ ಬಿಡ್ತು ಅಂತಂದರೆ, ಆ ಬೇಳೆಯಲ್ಲಿ ಕಲರ್ ಬಂತು ಅಂತಂದರೆ, ಅದು ಈ ಕಲರ್ ಕಾಣ್ತಾ ಇದೆಯಾ ನಿಮಗೆ? ಕಲರ್ ಕಾಣ್ತಾ ಇದೆಯಾ? ಇದರಲ್ಲಿ ಕಲರ್ ಇಲ್ಲ, ಇದರಲ್ಲಿ ಕಲರ್ ಇದೆ. ಈ ಥರ ಕಲರ್ ಏನಾದರೂ ಬಂತು ಅಂತಂದರೆ ಅದು ಹಾನಿಕಾರಕ, ಅದು ಅನ್ಸೇಫ್ ಅಂತೇಳಿ ನಾವು ಇದು ಮಾಡ್ತೀವಿ. ಯಾಕಂತಂದರೆ ನ್ಯಾಚುರಲಾಗಿ ಯಾವುದೇ ಒಂದು ಪ್ರಾಡಕ್ಟ್, ಪ್ರಾಥಮಿಕ ಆಹಾರ ಇರ್ಬೋದು, ಅದಕ್ಕೆ ಕಲರ್ ಹಾಕೋಗಿಲ್ಲ. ಯಾವುದೇ ಒಂದು ಪ್ರಾಥಮಿಕ ಆಹಾರ ಇರ್ಬೋದು. ಇದನ್ನೇ ನಾವು ಇಲ್ಲಿ ಮಾಡಿದ್ದೀವಿ. ಇದನ್ನು ನೋಡಿ, ನೀಟಾಗಿ ನಿಮಗೆ ನೀರು ಹಾಕಿದಾಗ ಎಷ್ಟು ಕಲರ್ ಬಂದಿದೆ. ಈ ಒಂದು ಬೇಳೆಯಲ್ಲಿ ಕಲರ್ ಇಲ್ಲ, ಈಸಿಯಾಗಿ ನಾವು ನೋಡ್ಬೋದು. ಆಮೇಲೆ ಇದರಲ್ಲಿ ಇನ್ನೊಂದು ನಾವು ಮುಖ್ಯವಾಗಿ ಇದು ಮಾಡ್ಕೋಬೇಕಂತಂದರೆ ಕೇಸರಿ ದಾಲ್ ಮತ್ತು ತೂರ್ ದಾಲ್ ಎಲ್ಲರೂ ಈಗ ರೇಟ್ ಜಾಸ್ತಿ ಆದಾಗ ತೊಗರಿಬೇಳೆ ರೇಟು, ಅವಾಗ ನಾವು ಬೇಗ ಬೇಗ ಕೇಸರಿ ದಾಲೇ ತೊಗೊಂಡ್ಬಿಟ್ಟಿದ್ದೀವಿ. ಸ್ವಲ್ಪ ನೀವು ಯೋಚನೆ ಮಾಡಬೇಕು, ಯಾವುದೇ ಒಂದು ಬೇಳೆ ಆದ್ರೂ ಒಂದು ಕಡೆ ಉಬ್ಬಿರುತ್ತೆ, ಇನ್ನೊಂದು ಕಡೆ ಚಪ್ಪಟೆಯಾಗಿರುತ್ತೆ. ಆದರೆ ಈ ಕೇಸರಿ ದಾಲ್ ಅನ್ನೋದು ಎರಡೂ ಕಡೆ ಚಪ್ಪಟೆಯಾಗಿರುತ್ತೆ. ಆಮೇಲೆ ಇರ್ರೆಗ್ಯುಲರ್ ಶೇಪ್ ಇರುತ್ತೆ, ಚೌಕ ಇರ್ಬೋದು ಅಥವಾ ಟ್ರಯಾಂಗಲ್ ಶೇಪ್ ಇರ್ಬೋದು, ಆ ಥರ ಇರುತ್ತೆ. ಆಮೇಲೆ ಇದರಲ್ಲಿ ಒಂದು ಕೆಮಿಕಲಿ ಒಂದು ಕಂಟೆಂಟ್ ಇರುತ್ತೆ, ಅದು BOAA ಅಂತ ಕರಿತೀವಿ, beta oxalyl L amino alanine ಅಂತ. ಆ ಒಂದು ಕೆಮಿಕಲ್ ಟಾಕ್ಸಿನ್ ನ್ಯಾಚುರಲಾಗೇ ಇರುತ್ತೆ ಆ ಬೇಳೆಯಲ್ಲಿ, ಕೇಸರಿ ದಾಲಲ್ಲಿ. ಅದನ್ನು ನಾವು 3 to 6 months continuous ಸೇವಿಸಿದರೆ ಅದು ನಮಗೆ ಲ್ಯಾಥರಿಸಮ್ ಅಂತ ಒಂದು ಕಾಯಿಲೆ ಬರ್ಬೋದು, ಅಂದರೆ ಬೆಂಡಿಂಗ್ ಆಫ್ ಲೆಗ್ಸ್ ಅಂತ ಹೇಳ್ತೀವಿ, ಆ ಥರ ಬರ್ಬೋದು. ಆದ್ದರಿಂದ ಈ ಒಂದು ಎರಡನ್ನೂ ನೀವು ಯೋಚನೆ ಮಾಡಿ ಯೂಸ್ ಮಾಡಬೇಕು. ಈಗ ಟೀ ಪೌಡ್ರ್ ನೋಡೋಣ. ಟೀ ಪೌಡ್ರ್ ಮನೆಯಲ್ಲಿ ಎಲ್ಲ ಹೆಂಗೆ ಮಾಡ್ತೀವಿ ಟೀ ಪೌಡ್ರನ್ನ? ಒಂದು ಹಾಲಿಗೋ, ಕುದೀತಿರೋ ಹಾಲಿಗೋ ಅಥವಾ ನೀರಿಗೋನೋ ಟೀ ಪೌಡ್ರ್ ಹಾಕ್ಬಿಟ್ಟು ಸರ್ವ್ ಮಾಡ್ತಾ ಇರ್ತೀವಿ, ಕಲರ್ ಬಂತು ಅಂತಂದರೆ. ಈಗ ನೋಡಿ, ಸಿಂಪಲ್ಲಾಗೆ ನೋಡ್ಬೇಕಂತಂದರೆ ಇವಾಗ ನೋಡಿ, ಇದನ್ನು ಯಾವುದೇ ಒಂದು ಬ್ಲಾಟಿಂಗ್ ಪೇಪರ್ ನೀವು ಮನೆಯಲ್ಲೂ ಮಾಡ್ಬೋದು. ಒಂದು ಪೇಪರ್ ಮೇಲೆ ವಾಟರ್ ಅಬ್ಸಾರ್ಬ್ ಆಗೋ ಪೇಪರ್ ಮೇಲೆ ತೊಗೊಂಡ್ಬಿಟ್ಟು ಅದಕ್ಕೆ ನೀರು ಹಾಕಿ ಅಷ್ಟೇ, ನೀರು ಹಾಕಿ. ಈ ಥರ ಏನಾದ್ರೂ ನಿಮಗೇನಾದ್ರು ಕಲರ್ ಕಾಣ್ತಾ ಇದೆ? ಈಗ ಕಲರ್ ಏನಿಲ್ಲ, ಕಲರ್ ಏನು ಕಾಣ್ತಾ ಇಲ್ಲ. ಅಂದರೆ ನಾರ್ಮಲ್ ವಾಟರ್ ಹಾಕಬೇಕು, ನಾರ್ಮಲ್ ವಾಟರ್. ಇದು ಒರಿಜಿನಲ್, ಇದು ಡೂಪ್ಲಿಕೇಟ್ ಇಲ್ಲ, ಆಯಿತಾ? ಈಗ ಇನ್ನೊಂದು ಇದೆ ಟೀ ಪೌಡರ್, ಅದನ್ನು ಹಾಕ್ತೀನಿ. ಇದೊಂದು ಟೀ ಪೌಡರ್, ಇದಕ್ಕೂ ಮತ್ತೆ ನೀರು ಹಾಕ್ತೀನಿ. ಕಲರ್ ಕಾಣ್ತಾ ಇದೆಯಾ? ಕಲರ್ ಕಾಣ್ತಾ ಇದೆಯಾ? ತುಂಬ ಕಲರ್ ಇದೆ. ಹೆಂಗೆ ಮಾಡ್ತಾರೆ ಇದನ್ನು? ಯಾಕೆ ಅಂತಂದರೆ ನಾವು ಮಾಡಿ ಟೀ ಮಾಡಿ ಉಳಿದಿರುತ್ತಲ್ಲ, ಚರಟ ಅಂತ ಕರಿತೀವಿ, ಗಸಿ ಅಂತ ಕರಿತೀವಿ, ಅದಕ್ಕೇ ತೊಗೊಂಬಿಟ್ಟು ಅದಕ್ಕೇ ಒಂದು ಸ್ವಲ್ಪ ಕಲರ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಳ್ಳೆ ಟೀ ಪೌಡರ್ ಜೊತೆಗೆ ಮತ್ತೆ ಮಿಕ್ಸ್ ಮಾಡ್ತಾರೆ. ಅವಾಗ ನಾವು ಈಗ ನೋಡಿ ಎಷ್ಟು ಕಲರ್ ಬಿಡ್ತಾ ಇದೆ. ನಾವು ಈ ಥರ ಕಲರ್ನ ನ್ಯಾಚುರಲ್ ಟೀ ಪೌಡ್ರಿಗೆ ಕಲರ್ ಹಾಕಿ ಮಾರ್ತಾ ಇರ್ತಾರೆ. ಈ ಥರ ಸೇವಿಸೋದ್ರಿಂದ ಅದು ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ದರಿಂದ ಇದನ್ನು ಮನೆಯಲ್ಲಿ ಚೆಕ್ ಮಾಡ್ಕೋಬೋದು ನೀವು.
ನೆಕ್ಸ್ಟ್ ಇದೊಂದು ಕ್ಲೀನ್ ಮಾಡು. ನೆಕ್ಸ್ಟ್ ನಾವು ಈಗ ಎಲ್ಲದೂ ನೋಡ್ತಾ ಇದ್ದೀವಿ. ಈಗ ಎಲ್ಲರೂ ನಾವು ವೈಟ್ ರೈಸ್ ಊಟ ಮಾಡ್ತಾ ಇದ್ದೀವಿ. ವೈಟ್ ರೈಸು, ಇದು ವೈಟ್ ರೈಸು. ಇದು ಮೊದಲು ಭತ್ತದಿಂದ ತೆಗಿತಾರೆ. ಭತ್ತದಿಂದ ಮೊದಲೇ ಸಲ ತೆಗೆದಾಗ ಇದು ಬರುತ್ತೆ, ಈ ಥರ ಕಲರ್ ಇರುತ್ತೆ. ಆಮೇಲೆ ನೆಕ್ಸ್ಟ್ ಪಾಲಿಶ್ ಕೊಡ್ತಾರೆ. ನೆಕ್ಸ್ಟ್ ಪಾಲಿಶ್ ಕೊಟ್ಟಾಗ ಈ ಥರ ಆಗುತ್ತೆ, ಇನ್ನೊಂದು ಸ್ವಲ್ಪ ಕಲರ್ ಚೆನ್ನಾಗಾಗುತ್ತೆ. ಇನ್ನೊಂದು ಥರ ನೆಕ್ಸ್ಟ್ ಕೊಡ್ತಾರೆ ಪಾಲಿಶು, ಥರ್ಡ್ ಪಾಲಿಶು ಇದಾಗುತ್ತೆ. ಮತ್ತು ಫೋರ್ತ್ ಪಾಲಿಶಿಗೆ ಬರೋದು ನಾವು ತಿಂತಾ ಇದ್ದೀವಿ. ಸೇಮ್ ಅಕ್ಕಿನೇ ಪಾಲಿಶ್ ಕೊಟ್ಟಾಗ ಇದಾಗುತ್ತೆ. ನಾವು ಪಾಲಿಶ್ ಕೊಟ್ಟಾಗ ಏನಾಗುತ್ತೆ, ಏನು ಬದಲಾವಣೆ ಆಗುತ್ತೆ ಅಂತಂದರೆ, <clears throat> ಇದು ಒಂದು ಅಕ್ಕಿ ಇದೆ ಅಂತ ತಿಳ್ಕೊಂಡ್ರೆ ಪಾಲಿಶ್ 1 ಪಾಲಿಶ್, 2 ಪಾಲಿಶ್, 3 ಪಾಲಿಶ್, 4 ಪಾಲಿಶು ಎಲ್ಲ ಹೋಯ್ತು. ಅದರಲ್ಲಿ ನಮಗೆ ದೇಹಕ್ಕೆ ಬೇಕಾಗಿರುವಂತಹ, ಜೀರ್ಣಶಕ್ತಿಗೆ ಬೇಕಾಗಿರುವಂತಹ ಫೈಬರ್ ಕಂಟೆಂಟ್ ಇರುತ್ತೆ. ಆ ಫೈಬರ್ ಕಂಟೆಂಟ್ ಹೋಗುತ್ತೆ. ಆಮೇಲೆ ವಿಟಮಿನ್ಸ್ ಎಲ್ಲ ಲಾಸ್ ಆಗಿರುತ್ತೆ. ಆ ವಿಟಮಿನ್ಸು ಲಾಸ್ ಆಗಿ ಹೋಗ್ಬಿಡುತ್ತೆ ಅದರಿಂದ. ಆದ್ದರಿಂದ ಆ ಥರ ಏನಾದ್ರೂ ನಿಮಗೆ ಒಳ್ಳೆ ಜೀರ್ಣಶಕ್ತಿ ಬೇಕು ಅಂತಂದರೆ ಕಡಿಮೆ ಪಾಲಿಶ್ ಇರೋದನ್ನು ಅಥವಾ ಬೇರೆ ರೆಡ್ ರೈಸ್ ಬರುತ್ತೆ, ರಾಜಮುಡಿ ಇರ್ಬೋದು, ಬೇರೆ ಬೇರೆ ರೈಸ್ ಇರುತ್ತೆ, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಮುಖ್ಯವಾಗಿ ನಾವು ವಿಶ್ವ ಆಹಾರ ದಿನ ದಿವಸ ಹೇಳಬೇಕು ಅಂತಂದರೆ PDS rice, public distribution system, society ಅಕ್ಕಿ ಅಂತ ಹೇಳ್ತೀವಲ್ಲ, ಸೊಸೈಟಿ ಅಕ್ಕಿ ಎಲ್ಲ ಯೂಸ್ ಮಾಡಿದವರು ಪ್ಲಾಸ್ಟಿಕ್ ರೈಸ್ ಬಂತು, ಪ್ಲಾಸ್ಟಿಕ್ ರೈಸ್ ಬಂತು ಅಂತ ಹೇಳ್ತಾರೆ. ಪ್ಲಾಸ್ಟಿಕ್ ರೈಸ್ ಎಲ್ಲೂ ಇಲ್ಲ, ಪ್ಲಾಸ್ಟಿಕ್ ಮೊಟ್ಟೆನೂ ಇಲ್ಲ. ನಮ್ಮ ನಾಲಿಗೆ ಎಷ್ಟು ಚುರುಕಾಗಿದೆ ಅಂತಂದರೆ ಒಂದು ಸಣ್ಣ ಕಡ್ಡಿ ಸಿಕ್ಕರೆ ನಮ್ಮ ನಾಲಿಗೆ ಗುರ್ತಿಡಿಯುತ್ತೆ. ಪ್ಲಾಸ್ಟಿಕ್ನ ಅದಕ್ಕೆ ಬೆಂಕಿ ಹಚ್ಚಿ ಅಥವಾ ಮಾಡಿದ್ರೆ ಏನಾಗುತ್ತೆ, ಗಟ್ಟಿಯಾಗುತ್ತೆ ಅದು. ನಮ್ಮ ನಾಲಿಗೆ ಗುರ್ತಿಡಿಯಲ್ವಾ, ಗುರ್ತಿಡದೆ ಹಿಡಿಯುತ್ತೆ. ಅದರಿಂದ ಪ್ಲಾಸ್ಟಿಕ್ ರೈಸ್ ಏನಿಲ್ಲ, ಅದು ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮಲ್ಲಿ ಅಂದರೆ FRK ಅಂತ ಹೇಳ್ತೀವಿ, ಫೋರ್ಟಿಫೈಡ್ ರೈಸ್ ಕರ್ನಲ್ ಅಂತ ಹೇಳ್ತೀವಿ. ಆ ರೈಸ್ ಕರ್ನಲನ್ನು ಯಾವ ಥರ ಮಾಡ್ತಾರೆ ಅಂತಂದರೆ, ಒಂದು 1000 kg ಅಕ್ಕಿ ಇದೆ ಅಂತ ತಿಳ್ಕೊಳ್ಳಿ. 1000 kg ಅಕ್ಕಿ ಇದೆ. ಆ 1000 kg ಅಕ್ಕಿಗೆ ನಾವು ವಿಟಮಿನ್ಸ್ ಏನು ಲಾಸ್ ಆಯ್ತಲ್ಲ ಅದನ್ನು ಮಿಕ್ಸ್ ಮಾಡಬೇಕು ಅಂತ ನೋಡ್ತಾ ಇರ್ತೀವಿ. ಅವು ಯಾವ ಥರ ಮಿಕ್ಸ್ ಮಾಡ್ತಾರೆ ಅಂದರೆ, ಒಂದು ಅರ್ಧ ಕೆ ಜಿನೋ ಕೆ ಜಿನೋ ಅಕ್ಕಿ ತೊಗೊತಾರೆ. ಅದರಲ್ಲಿ ಆ ಅಕ್ಕಿ ತೊಗೊಂಡ್ಬಿಟ್ಟು ಅದನ್ನು ಅದಕ್ಕೆ ವಿಟಮಿನ್ಸು ಪ್ರೋಟೀನ್ಸ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು FRK ಏನೇನು ಈಗ ಐರನ್ ಕಂಟೆಂಟ್ ಇರ್ಬೋದು, ಪ್ರೆಗ್ನೆನ್ಸಿ ಅವರಿಗೆ ಐರನ್ ಕಂಟೆಂಟು ಮುಖ್ಯ ಅಂತ ಅದನ್ನು ಮಿಕ್ಸ್ ಮಾಡ್ತಾರೆ. ಆ ಥರ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಹಿಟ್ಟು ಥರ ಮಾಡ್ಕೊತಾರೆ. ಒಂದು ನೀರು ಹಾಕ್ಬಿಟ್ಟು ಅದನ್ನು ಇದು ಮಾಡಿಬಿಟ್ಟು ಹಿಟ್ಟು ಥರ, ಆ ಹಿಟ್ಟನ್ನು ಒಂದು ಮಿಷಿನ್ ಮೂಲಕ ಕೊಟ್ಟಾಗ ಅಕ್ಕಿ ಥರ ಶೇಪ್ ಆಗುತ್ತೆ ಅದು. ಅದನ್ನು ಅಕ್ಕಿ ಅಲ್ಲ, ಅದು ಅಕ್ಕಿ ಥರ ಶೇಪ್ ಆಗುತ್ತೆ. ಅಕ್ಕಿ ಥರ ಶೇಪ್ ಇರೋದನ್ನೇ FRK rice fortified rice kernels ಅಂತ ಹೇಳ್ತೀವಿ. ಇದು ನೋಡಿ, ಇದು ಫೋರ್ಟಿಫೈಡ್ ರೈಸ್ ಕರ್ನಲ್ಸು. ಅಕ್ಕಿ ಥರ ಕಾಣುತ್ತೆ, ಬಟ್ ಅಕ್ಕಿ ಅಲ್ಲ ಅದು. ನಾವೇನು ಮಾಡ್ತೀವಿ, ತೊಳೆದ್ಬಿಟ್ಟು ನೀರು ಮೇಲೆ ತೇಲ್ತು ಅಥವಾ ಇದಾಯಿತು ಅಂತ ಬಿಸಾಕ್ಬಿಡ್ತಾ ಇದೀವಿ. ಆದ್ದರಿಂದ ನಾವು ಏನು ವೈಟ್ ರೈಸ್ ತಿಂತಿದ್ದೀವಿ ಅದರಲ್ಲೂ ಪ್ರೋಟೀನ್ ಲಾಸ್ ಮಾಡ್ಕೊತಾ ಇದ್ದೀವಿ. ಇಲ್ಲಿ ನಾವು ಕೊಟ್ಟಿರೋದು ಸರ್ಕಾರ ಪ್ರಾಮುಖ್ಯತೆ ಕೊಟ್ಟು ನಮ್ಮ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ನವದೆಹಲಿಯವರು ಫೋರ್ಟಿಫಿಕೇಷನಿಗೆ ಭಾಳ ಒತ್ತು ಕೊಡ್ತಾ ಇದ್ದಾರೆ. ಆ ಒತ್ತು ಕೊಟ್ಟಾಗೂ ಸಹ ಅದನ್ನು ನಾವು ಮಿಸ್ ಮಾಡ್ಕೊತಾ ಇದ್ದೀವಿ ಎಲ್ಲೋ ಒಂದು ಕಡೆ. ಆದ್ದರಿಂದ ಅದನ್ನು ಸಹ ನೀವು
ಸೊ ಆದರೆ ಈ ಸೊಸೈಟಿ ರೈಸ್ ತೊಳೆಯಂಗಿಲ್ಲ.
ತೊಳಿಬೋದು ಸರ್, ತೊಳೆಯೋದು ತೊಂದರೆ ಇಲ್ಲ, ಅದನ್ನು ಬಿಸಾಕಬಾರ್ದು.
ಅದು ತೇಲ್ತದೆ ಅಂತ ಬಿಸಾಕ್ಬಾರ್ದು.
ಪ್ಲಾಸ್ಟಿಕ್ ರೈಸ್ ಬಿಸಾಕಬಾರ್ದು, ಅದನ್ನು ಸೇವಿಸಬೇಕು ಅಂತೇಳಿ ಹೇಳ್ತೇನೆ ಮಾಹಿತಿ.
ಮಾಹಿತಿ ಇಲ್ಲ ಇದು.
ಆಮೇಲೆ ಎರಡು ಟೆಸ್ಟ್ ಕೊಡು. ಇದು ಸಾಸಿವೆದಲ್ಲೂ ಸಹ ನೀವು ನೋಡಿರ್ಬೋದು. ಈಗ ನಾವು ಇದು ಮಾಡಿ ತೋರಿಸ್ದೆ, ಇದಾಯ್ತಲ್ಲ. ಹಾಂ, ಈಗ ಎಲ್ಲರೂ ಇದನ್ನು ತಿಂತಿದ್ದೀವಲ್ಲ, ಬೆಣ್ಣೆನಾ, ಬೆಣ್ಣೆ ಎಲ್ಲ ಕಲಬೆರಕೆ, ಬೆಣ್ಣೆ ಕಲಬೆರಕೆ ಅಂತ ಹೇಳ್ತಾ ಇದ್ದೀವಿ. ಈಗ ಬೆಣ್ಣೆ ಕಲಬೆರಕೆ ನೋಡ್ಬಿಡೋಣ ಯಾವ ಥರ ನೋಡ್ಬೋದು ನಾವು ಮನೆಯಲ್ಲೇ ಅಂತೇಳಿ. ಇಲ್ಲಿ ಎರಡು ಥರ ಬೆಣ್ಣೆ ಇದೆ.
ಬೆಣ್ಣೆನೂ ಇಂಪಾರ್ಟೆಂಟ್.
ಎಸ್, ಬೆಣ್ಣೆ ಇದೆ, ಎರಡು ಥರ ಬೆಣ್ಣೆನ ನಾನು ತೊಗೊತಾ ಇದ್ದೀನಿ ಇಲ್ಲಿ. ಇದಕ್ಕೆ ಏನಿಲ್ಲ, ಮನೆಯಲ್ಲಿ ನಮಗೆ ಟಿಂಕ್ಚರ್ ಅಯೋಡಿನ್ ಇದೆಯಲ್ಲ, ಗಾಯಕ್ಕೆ ಹಾಕ್ತೀವಲ್ಲ ಆ ಅಯೋಡಿನ್, ಟಿಂಕ್ಚರ್ ಅಯೋಡಿನ್ ಅಷ್ಟೇ, ಅದನ್ನೊಂದು ಇದು ಮಾಡ್ಬೇಕಷ್ಟೇ.
ಟೀಚರ್
ಇದು ನೋಡಿ ಎರಡು ಥರ ಇದೆ, ನಾನು ಇಲ್ಲಿ ಮಿಕ್ಸ್ ಮಾಡ್ತೀನಿ, ಒಂದು ನಿಮಿಷ.
ಹಾಕಿದ್ದೀನಿ, ಒಂದು ಮಿಕ್ಸ್ ಮಾಡ್ತೀನಿ ಈಗ. ಮಿಕ್ಸ್ ಮಾಡ್ತೀನಿ ಈಗ. ಅದು ಒಂಥರ ಬ್ರೌನ್ ಕಲರ್ ಇದೆ, ಯಾವುದು ಟಿಂಕ್ಚರ್ ಅಯೋಡಿನು ಬ್ರೌನ್ ಕಲರ್ ಇರುತ್ತೆ, ನೀವೆಲ್ಲ ನೋಡಿರ್ತೀರ. ಏನಾರು ಇಲ್ಲಿ ಬದಲಾವಣೆ ಆಯಿತಾ ಈ ಬೆಣ್ಣೆಯಲ್ಲಿ? ಏನು ಬದಲಾವಣೆ ಆಗಿಲ್ಲ, ಅದೇ ಕಲರೇ ಇದೆ, ಟಿಂಕ್ಚರ್ ಅಯೋಡಿನ್ ಇದೆ ನೋಡಿ. ಇದು ಈ ಒಂದು ಇದಿದೆ, ಈ ಬೆಣ್ಣೆಯಲ್ಲಿ ಏನಾದ್ರು ಚೇಂಜ್ ಆಯಿತಾ? ಎಲ್ಲ ಬ್ಲ್ಯಾಕ್ ಆಗಿಬಿಡ್ತು.
ಎಲ್ಲ ಬ್ಲ್ಯಾಕ್ ಹೋಯ್ತು.
ಏನಿಲ್ಲ, ಸಿಂಪಲ್ ಇದು. ಯಾಕಂತಂದರೆ ಸ್ಟಾರ್ಚ್ ಕಂಟೆಂಟು, ಬೆಣ್ಣೆ ಜಾಸ್ತಿ ರೇಟು, ಬೆಣ್ಣೆ ಜಾಸ್ತಿ ರೇಟು, ಅದಕ್ಕೆ ಕಡಿಮೆ ಬೆಲೆ ಏನು ಅಕ್ಕಿ ಹಿಟ್ಟು ಅಥವಾ ಆಲೂಗೆಡ್ಡೆ ಪೌಡ್ರು ಅದನ್ನು ಮಿಕ್ಸ್ ಮಾಡಿರ್ತಾರೆ. ಸೊ ಆದ್ದರಿಂದ ನಾವು ಒಂದು ಸತಿ ಇದನ್ನು ಮನೆಯಲ್ಲಿ ಈಸಿಯಾಗಿ ನೋಡ್ಕೋಬೋದು. ಇದೇ ಥರ ಇನ್ನೊಂದಿದೆ, ಕೋರಿಯಂಡರ್ ಪೌಡರ್. ಕೋರಿಯಂಡರ್ ಪೌಡರ್ದವರು ಧನಿಯಾ ಪೌಡ್ರ್ ಅಂತ ಹೇಳ್ತೀವಲ್ಲ, ಧನಿಯಾ ಪೌಡ್ರ್, ಧನಿಯಾ ಪೌಡ್ರನ್ನು ಸಹ ಸೇಮ್ ನಾವು ಹಾಕಿ ಟೆಸ್ಟ್ ಮಾಡೋಣ. ಈಗ ಧನಿಯಾ ಪೌಡ್ರನ್ನು ಈಗ ಹಾಕ್ತಾಯಿದ್ದೀನಿ, ಒಂದು ಧನಿಯಾ ಪೌಡ್ರು, ಇನ್ನೊಂದು ಧನಿಯಾ ಪೌಡ್ರು, ಸೇಮ್ ಅದೇ ಥರ ನಾವು ಇದನ್ನು ಮಿಕ್ಸ್ ಮಾಡೋದಷ್ಟೇ ಟಿಂಕ್ಚರ್ ಅಯೋಡಿನ್ನ. ಇಲ್ಲಿ ನೋಡಿ, ಇದೊಂದು, ಇದನ್ನು ಮಿಕ್ಸ್ ಮಾಡೋಣ, ಇದನ್ನು ಮಿಕ್ಸ್ ಮಾಡೋಣ. ನೋಡಿ, ಅಲ್ಲಿ ಚೇಂಜಸ್ ಕಾಣ್ತಾ ಇದೆ ನಿಮಗೆ, ನೋಡ್ತಾ ಇರ್ಬೋದು. ಇದೊಂಚೂರು ಒರೆಸ್ಕೊಡು. ಇಲ್ಲಿ ನೋಡಿ, ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ ಈಗ. ಏನಾರು ಚೇಂಜಸ್ ಆಯಿತಾ ನಿಮಗೆ? ಇಲ್ಲ. ಈಗ ಇನ್ನೊಂದು ಇದೆಯಲ್ಲ, ಸರಿ, ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಏನಾದ್ರು ಚೇಂಜಸ್ ಆಯಿತಾ? ಆಗ್ತಾ ಇದೆ ನೋಡಿ, ಇದಕ್ಕೆ ಬ್ಲೂ ಕಲರ್ ಆಗ್ತಾ ಇದೆ. ಯಾಕಂತಂದರೆ ಅದರಲ್ಲಿ ಸ್ಟಾರ್ಚ್ ಕಂಟೆಂಟ್ ಇರೋದು, ಈ ಅಯೋಡಿನ್ ನಾವೇನು ಹಾಕ್ತಾ ಇದೀವಲ್ಲ ಅದ್ರ ಜೊತೆ ರಿಯಾಕ್ಟ್ ಆಗಿಬಿಟ್ಟು ಈ ಥರ ಬ್ಲೂ ಕಲರ್ ಬರ್ತಾ ಇದೆ. ಅಂದರೆ ಯಾವಾಗ ಆಲೂಗೆಡ್ಡೆ ಪೌಡ್ರು ಅಥವಾ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿರ್ತಾರೆ ಅವಾಗ ಮಾತ್ರ ಈ ಕಲರ್ ಬರುತ್ತೆ. ಈ ಮೂಲಕ ನಾವು ಮನೆಯಲ್ಲೇ ನಾವು ಅಡಲ್ಟ್ರೇಷನ್ ಕಲಬೆರಕೆ ಏನಿದೆ ಅದನ್ನು ಸಿಂಪಲ್ಲಾಗಿ ನೋಡ್ಕೋಬೋದು. ಹ್ಞೂ ಹ್ಞೂ ಆಗಿದೆ ಆಗಿದೆ ಸರ್, ಇದು ಆಗಿಲ್ಲ ಆಗಿಲ್ಲ ಆಗಿದೆ, ಇಲ್ಲ ಇದರ ಆಗಿದೆ ಸರ್, ಆಗಿದೆ, ಇದರಲ್ಲೂ ಆಗಿದೆ.
ಇದು ಈ ಕಲರ್ ಬಂದ್ರೆ ಅಡಲ್ಟ್ರೇಷನ್ ಆಗಿದೆ, ಇದಾದ್ರೆ ಆಗಿಲ್ಲ. ಇದ್ರಲ್ಲಾದ್ರೆ ಈ ಕಲರ್ ಬಂದಂದ್ರೆ ಇದ್ರಲ್ಲಿ ಆಗಿದೆ.
ಇದು ಒರಿಜಿನಲ್, ಇದು ಡೂಪ್ಲಿಕೇಟ್.
ಯಾವುದೇ ವಸ್ತುಗೆ ಸರ್, ಯಾವುದೇ ವಸ್ತುಗೆ ಅಕ್ಕಿ ಪೌಡ್ರ್ ಇರ್ಬೋದು ಅಥವಾ ಆಲೂಗೆಡ್ಡೆ ಪೌಡ್ರ್ ಇರ್ಬೋದು, ಮಿಕ್ಸ್ ಮಾಡಿದಾಗ ನಾವು ಅಯೋಡಿನ್ ಹಾಕಿದಾಗ ಅದು ಮಿಕ್ಸ್ ಮಾಡಿದರೆ ಅಡಲ್ಟ್ರೇಷನ್ನು, ಅದನ್ನು ಹಾಕಿದಾಗ ಬ್ಲೂ ಕಲರ್ ಬಂತು ಅಂದರೆ ಅಡಲ್ಟ್ರೇಷನ್ನು, ಇದಾದರೆ ಇಲ್ಲ. ಓಕೆ, ಟೀ ಪೌಡ್ರ್ ನೋಡಿದ್ವಲ್ವಾ?
ಟೀ ಬೋರ್ಡ್ ನೋಡಿ.
ಟೀ ಪೌಡರ್ ನೋಡಿದ್ವಿ. ಓಕೆ, ಇವ್ರಿಗೆ ತೋರಿಸಿದ್ವಾ ಟೀ ಪೌಡರ್ದು? ಇಲ್ಲ ಅನಿಸುತ್ತೆ, ತೋರಿಸಿದ್ವಲ್ಲ?
ಇಲ್ಲ, ತೋರಿಸಿ ತೋರಿಸಿದ್ದು.
ಹಾಂ, ಓಕೆ, ಮಾಹಿತಿ ಆಯಿತು. ಓಕೆ ಸರ್, ಬೇರೆ ಏನಾದ್ರು ನಿಮಗೆ ಇದಿದೆ ಅರ್ಜುಮೋನ್ ಸೀಡ್ಸ್. ಆಮೇಲೆ ಇದರಲ್ಲಿ ನಿಮಗೆ ಟೀ ಪೌಡ್ರ್ ಅರ್ಜುಮೋನ್, ಸಾಸಿವೆನಲ್ಲಿ ಅರ್ಜುಮೋನ್ ಸೀಡ್ಸ್ ಅಂತ ಬರುತ್ತೆ. ಅರ್ಜುಮೋನ್ಸ್ ಅಂದರೆ ದತ್ತುರಿ ಬೀಜ ಅಂತ ಕೇಳಿರ್ಬೋದು, ಅದೇನಾದ್ರು ಮಿಕ್ಸ್ ಆಗಿರ್ಬೋದು. ಅಂದರೆ ಈ ಕಲಬೆರಕೆಯನ್ನು ನಾವೇ ಸ್ವತಃ ಮಾಡೋ ಕಲಬೆರಕೆ ಅಂದರೆ ನಾವೇ ಅಂತಂದರೆ ಯಾರು ಇವ್ರು ಇರ್ತಾರೆ, ಬೇರೆಯವ್ರು ಮಾಡೋದು, ಅಥವಾ ಮಾಡ್ದಂಗೆ ಹಂಗೆ ನ್ಯಾಚುರಲಾಗಿ ಬಂದಿರೋವಂಥದ್ದು. ಈ ದತ್ತುರಿ ಬೀಜ ಕೇಳಿರ್ಬೋದು, ಯೆಲ್ಲೋ ಕಲರ್ ಹೂವು ಇರುತ್ತೆ, ಅದೇನಾರು ಮಸ್ಟರ್ಡು ಇದರಲ್ಲಿ ಫೀಲ್ಡಲ್ಲಿ ಬೆಳೆದಾಗ ಅದು ಬಂದಿದ್ದರೂ ಬಂದಿರ್ಬೋದು.
ಎಂಟಿ ಖಾಲಿ ಮಾಡು ಬಂದಿರ್ಬೋದು. ಅವನ್ನ ಯಾವ ಥರ ಚೆಕ್ ಮಾಡೋದು ಅಂತ, ಈಗ ಸಾಸಿವೆ ಇದ್ದರೆ ಸ್ಮೂತ್ ಸರ್ಫೇಸ್ ಇರುತ್ತೆ, ಹೊರ ಮೇಲ್ಮೈ ಸಾಸಿವೆದು ದುಂಡಾಗಿರುತ್ತೆ. ಆಮೇಲೆ ಅದನ್ನು ಒಡೆದು ನೋಡಿದರೆ ಯೆಲ್ಲೋ ಕಲರ್ ಬರುತ್ತೆ ನೋಡಿ, ಇಲ್ಲಿ ಒಡೆದಿದ್ದೀವಿ ಎಲ್ಲೋ.
ಸರ್, ಅದು ಪಾಯ್ಸನ್ ಅಲ್ವಾ ಸರ್? ದತ್ತೂರಿ
ಅಲ್ಲಲ್ಲ, ಒಂದು ಇದನ್ನು ಹೇಳ್ತಾ ಇದ್ದೀನಿ, ಮಸ್ಟರ್ಡ್ ಹೇಳ್ತಾ ಇದ್ದೀನಿ, ಸಾಸಿವೆ ಹೇಳ್ತಾ ಇದ್ದೀನಿ. ಅದು ಪಾಯ್ಸನ್ನೇನೆ, ಯಾವುದು ದತ್ತೂರಿ ಬೀಜ ಪಾಯ್ಸನ್ನೇನೆ. ಅದನ್ನು ಯಾವ ಥರ ಕಂಡುಹಿಡಿಯೋದು ಅಂತ, ಅದು ನೋಡ್ಲಿಕ್ಕೆ ಯಾವ ಥರ ಇರುತ್ತೆ ಅಂತ. ದತ್ತೂರಿ ಬೀಜ ಏನಾಗುತ್ತೆ, ನೀವು ಒಂದು 50 ಗ್ರಾಮ 100 ಗ್ರಾಮ ತಂದಿರ್ತೀರ ಮನೆಗೆ, ಆದ್ರೂ ಒಂದು ಸತಿ ನೋಡ್ಕೋಬೇಕು ಅದನ್ನು. ಯಾಕಂದರೆ ದತ್ತೂರಿ ಬೀಜ ಭಾಳ ಹಾನಿಕಾರಕ. ಅದರಲ್ಲಿ ಎರಡು ಆಲ್ಕಲಾಯ್ಡ್ ಇರುತ್ತೆ, ಸ್ಯಾಂಗ್ವಿನರಿನ್ ಆ್ಯಂಡ್ ಡೈಹೈಡ್ರೋ ಸ್ಯಾಂಗ್ವಿನರಿನ್ ಅಂತ ಸರ್. ಅದು ಎರಡು ಕೆಮಿಕಲ್ ಇರುತ್ತೆ. ಆ ಕೆಮಿಕಲನ್ನು ನಾವು ಸೇವಿಸಿದರೆ ಕಣ್ಣಿಗೆ ಹಾನಿಯಾಗುತ್ತೆ, ಕಣ್ಣು ನಮ್ಮ ದೃಷ್ಟಿನೇ ಹೋಗುತ್ತೆ. ಆದ್ದರಿಂದ ಅದನ್ನು ಯಾವ ಥರ ಇದು ಮಾಡೋದು ಅಂತ, ದತ್ತೂರಿ ಬೀಜ ಹೊರ ಮೇಲ್ಮೈ ರಫ್ ಆಗಿ ಸರ್ಫೇಸ್ ಇರುತ್ತೆ, ನೀವು ನೋಡ್ಬೋದು ನೋಡಿ, ರಫ್ ಸರ್ಫೇಸ್ ಇರುತ್ತೆ. ಆಮೇಲೆ ಒಂದು ಚೂಪದ ಮುಳ್ಳಿರುತ್ತೆ ಮುಂದ್ಗಡೆ ಒಂದು ಚೂಪದ ಮುಳ್ಳಿರುತ್ತೆ. ಇದು ಬಂದ್ಬಿಟ್ಟು ನಾರ್ಮಲ್ ರೌಂಡಕ್ಕಿರುತ್ತೆ, ಇದಿರುತ್ತೆ. ಆಮೇಲೆ ಈ ದತ್ತೂರಿ ಬೀಜನ ಒಡೆದು ನೋಡಿದಾಗ, ದತ್ತೂರಿ ಬೀಜನ ಒಡೆದ್ವಿ, ಅವಾಗ ಒಡೆದಾಗ ವೈಟ್ ಕಲರ್ ಇರುತ್ತೆ ಒಳಗಡೆ. ನೀವು ನೋಡ್ಬೋದು ವೈಟ್ ಕಲರ್ ಕಾಣುತ್ತೆ ಒಳಗಡೆ.
ಸಾಸಿವೆ ಅಲ್ವಾ?
ಸಾಸಿವೆ ಆದರೆ ಯೆಲ್ಲೋ ಕಲರ್ ಇರುತ್ತೆ. ಅಡುಗೆ ಮಾಡೋರಿಗೆ ಎಲ್ಲರೂ ಯೆಲ್ಲೋ ಯೆಲ್ಲೋ ಅಂತಾರೆ, ಇಲ್ಲದ್ರೆ ವೈಟ್ ಅಂತಾರೆ. ಹಾಗಾಗಿ ವೈಟ್ ಕಲರ್ ಇಲ್ಲಿ ಬಿಡುತ್ತೆ. ಇದು ದತ್ತೂರಿ ಬೀಜ. ಇದು ಯಾಕಂತಂದರೆ ನಾವು ಇದನ್ನು ಸಿಂಪಲ್ಲಾಗಿ ನೋಡ್ಬೇಕಂತಂದರೆ ಇದನ್ನು ಮಾಡ್ಬೋದು. ಸಾಸಿವೆ ನೋಡಿದ್ವಾ ನಾವು? ಇನ್ನೂ ಇಲ್ಲಲ್ಲ. ಓಕೆ, ಸಾಸಿವೆ ನೋಡೋಣ ಈಗ. ಸಾಸಿವೆದಲ್ಲೂ ಕಲರ್ ಮಿಕ್ಸ್ ಮಾಡಿರ್ತಾರೆ, ನೀವೊಂದು ಸ್ವಲ್ಪ ನೋಡ್ಬೇಕು ಅದನ್ನು. ಓಕೆ, ಒಂದು ಇದರಲ್ಲಿ ಸಾಸಿವೆ ತಗೋತಾ ಇದ್ದೀನಿ, ಇದು ಇನ್ನೊಂದರಲ್ಲೂ ಇನ್ನೊಂದು ಥರ ಸಾಸಿವೆ. ಓಕೆ, ಈಗ ಮೊದಲಿಗೆ ಈಗ ಒಂದು ಇದಕ್ಕೆ ನೀರು ಹಾಕ್ತಾ ಇದ್ದೀನಿ ಸಾಸಿವೆ ಇದಕ್ಕೆ. ನಿಮ್ಗೆ ಏನಾದ್ರು ಕಲರ್ ಚೇಂಜ್ ಆಯಿತಾ? ಸ್ವಲ್ಪ ಬಿಳಿ ಬಿಳಿ ಬರ್ತಾ ಇದೆ, ಅದೇನು ತೊಂದರೆ ಇಲ್ಲ. ಇನ್ನೊಂದು ಸಾಸಿವೆ ಇದೆ, ಅದಕ್ಕೂ ಕಲರ್ ಮಿಕ್ಸ್ ಮಾಡ್ತಾ ಇದು ನೀರನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೇಮ್ ನೀರು ಅಷ್ಟೇ ಇದು. ನಾವು ಡಿಸ್ಟಿಲ್ ವಾಟರ್ ಅಂತ ಕರಿತೀವಿ ಲ್ಯಾಬಲ್ಲಿ. ಏನಾದ್ರು ಕಲರ್ ಚೇಂಜ್ ಆಯಿತಾ? ಚೇಂಜ್ ಆಯಿತು, ಸಿಕ್ಕಾಪಟ್ಟೆ ಕಲರ್ ಬಂದ್ಬಿಡ್ತು. ಯಾಕೆ ಕಲರ್ ಹಾಕಿರ್ತಾರೆ? ಯಾಕೆ ಕಲರ್ ಹಾಕಿರ್ತಾರೆ ಅಂದರೆ, ನಾವು ಯಾವಾಗಾದ್ರೂ ಆ ಬೇಳೆ ಅಥವಾ ಇದು ಮಸ್ಟರ್ಡ್ ಸಾಸಿವೆ ಈಗ ಇನ್ನೂ ಕೊಯ್ಲಿಗೆ ಬಂದೇ ಇರೋದಿಲ್ಲ, ಇಮ್ಯಾಚೂರ್ ಗ್ರೈನ್ಸ್ ಅಂತ ಹೇಳ್ತೀವಿ, ಇನ್ನೂ ಅದು ಬಲ್ತೆ ಇರೋದಿಲ್ಲ. ಬಲ್ತೆ ಇರೋದನ್ನೇ ತೊಗೊಂಡ್ಬಿಟ್ಟು ಅದಕ್ಕೆ ಕಲರ್ ಮಿಕ್ಸ್ ಮಾಡಿ ಮಾರ್ತಾರೆ ಒಂದು, ಅಥವಾ ಅದು ಹಳೇದಾಗಿರುತ್ತೆ, ಹಳೇದಾಗಿದ್ದಾಗೂ ಈ ಥರ ಕಲರ್ ಮಿಕ್ಸ್ ಮಾಡಿ ಮಾರ್ತಾರೆ. ಅದರಿಂದ ನಾವು ಈಗ ದಿವಸ ಈ ಥರ ಕಲರ್ ತಿನ್ನೋದ್ರಿಂದ ಬೇರೆ ಬೇರೆ ಕಲರ್ಸ್ ಇರುತ್ತೆ, ಈ ಕಲರ್ಸ್ ಎಲ್ಲ ತಿನ್ನೋದ್ರಿಂದ ಕ್ಯಾನ್ಸರ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ದರಿಂದ ಇದೊಂದು ಎರಡನ್ನ ಸಿಂಪಲ್ ಟೆಸ್ಟನ್ನು ನಾವು ಮನೆಯಲ್ಲಿ ಮಾಡ್ಕೋಬೇಕು. ಆಮೇಲೆ ಅಕ್ಕಿದೇ ಇರ್ಬೋದು, ಸ್ವಲ್ಪ ನೀವೆಲ್ಲದನ್ನು ಒಂದು ಸ್ವಲ್ಪ ಯಾವುದು ಫೈಬರ್ ಕಂಟೆಂಟ್ ಇರೋ ಅಕ್ಕಿನ ಯೂಸ್ ಮಾಡಿದರೆ ನಮ್ಮ ಡೈಜೆಷನ್ ಪ್ರಾಬ್ಲಮ್ ಎಲ್ಲರಿಗೂ ಹೇಳ್ತೀವಿ, ನಮಗೆ ಡೈಜೆಷನ್ ಆಗ್ತಾಯಿಲ್ಲ, ಡೈಜೆಷನ್ ಆಗ್ತಾಯಿಲ್ಲ. ಆಮೇಲೆ ಇನ್ನೊಂದು ನಾವು ಮುಖ್ಯವಾಗಿ ನಿಮಗೆಲ್ಲ ಹೇಳಬೇಕು ಅಂತಂದರೆ, ಆಹಾರದಲ್ಲಿ ಬರೀ ಅನ್ನ ಆಗಲಿ, ಬರೀ ಯಾವುದೋ ಚಪಾತಿ ಆಗಲಿ ಆ ಥರ ತಿನ್ನೋದಲ್ಲ, ನಾವು ಬ್ಯಾಲೆನ್ಸ್ಡ್ ಫುಡ್ ಅಂತ ಕರಿತೀವಿ. ಒಂದು ಪ್ಲೇಟನ್ನು ತಗೊಂಡ್ರೆ ಅದರಲ್ಲಿ ನಿಮಗೆ ಅರ್ಧ ಭಾಗ ಬೇಕಾದ್ರೆ ಅನ್ನ ಇರಲಿ, ಯಾಕಂದರೆ ಒಂದೇ ಸತಿ ನೀವು ಬಿಡೋಕ್ಕಾಗೋದಿಲ್ಲ. ಅರ್ಧ ಭಾಗನೇ ಅನ್ನ ಇಟ್ಕೊಳ್ಳಿ, ಒಂದು ಸ್ವಲ್ಪ ತರಕಾರಿ, ಒಂದು ಸ್ವಲ್ಪ ಏನಾದರೂ ಪ್ರೋಟೀನ್, ಅಂದರೆ ಈಗ ವೆಜಿಟೇರಿಯನ್ಸ್ ಇರೋದು ಪ್ರೋಟೀನ್ ಅಂತಂದರೆ ಈಗ ಕೋವಾ ಇರ್ಬೋದು ಅಥವಾ ಬೇರೆ ಇದು ಪನ್ನೀರ್ ಇರ್ಬೋದು, ಆ ಥರದ್ದನ್ನ ಪನ್ನೀರ್ ಇರ್ಬೋದು. ಆ ಥರ ವೆಜಿಟೇರಿಯನ್ಸ್ ಇದ್ದರೆ ಅಥವಾ ಇವರು ನಾನ್ ವೆಜಿಟೇರಿಯನ್ಸ್ ಇದ್ದರೆ ಪ್ರೋಟೀನ್ ಕಂಟೆಂಟ್ ಇರೋದನ್ನು ಸೇವಿಸ್ಬೋದು. ಆ ಥರ ನಾವು ಬ್ಯಾಲೆನ್ಸ್ಡ್ ಡಯಟ್ ತೊಗೊಂಡಾಗ ಆಮೇಲೆ ನಮ್ಮ ಜೀರ್ಣಶಕ್ತಿಗೆ ಏನು ಬೇಕು, ಒಂದೆರಡು ಕ್ಯಾರೆಟು, ಒಂದೆರಡು ಸೌತೆಕಾಯಿ ಅಷ್ಟಿದ್ರೂ ಜೊತೆಗೆ ನಮ್ದು ಏನಾಗುತ್ತೆ, ನಮ್ಮದು ಪೂರ್ತಿ ನಮ್ಮ ಡೈಜೆಷನ್ ಅಂದರೆ ಅದು ಒಂದು ಕೆಮಿಕಲ್ ಪ್ರೋಸೆಸ್ಸೇ ಒಳಗಡೆ ಆಗ್ತಾ ಇರೋದು. ಆದ್ದರಿಂದ ಅದಕ್ಕೂ ನಾವು ಚೆನ್ನಾಗೇ ಇದನ್ನು ಜೀರ್ಣಶಕ್ತಿಗೆ ಅನುಕೂಲ ಆಗೋಂಥದ್ದು. ಯಾಕೆಂದರೆ ಈಗ ಫೈಬರ್ ಕಂಟೆಂಟ್ ಅಂತಂದರೆ ಈಗ ಕುಕುಂಬರ್ ಅಂತ ಹೇಳ್ತೀವಿ, ಸೌತೆಕಾಯಿಲಿ ಬೀಜ ಇರುತ್ತೆ, ಆಮೇಲೆ ಔಟರ್ ಅದಕ್ಕೆ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದನ್ನು ತಿಂದಾಗ ಅದಕ್ಕೆ ಜೀರ್ಣಶಕ್ತಿ ಜೀರ್ಣ ಆಗೋಕ್ಕೆ ಈಸಿ ಆಗುತ್ತೆ, ಈಸಿಯಾಗಿ ಡೈಜೆಷನ್ನು ಆಗುತ್ತೆ. ಅದರಿಂದ ಆ ಥರ ನಾವು ಪ್ಲ್ಯಾನ್ ಮೂಲಂಗಿನೂ ಒಳ್ಳೇದೇನೆ.
ಮುಲ್ಲಂಗಿನಲ್ಲೂ ಡೈಜೆಷನ್ ಆಗುತ್ತಲ್ಲ?
ಆಮೇಲೆ ಯಾವುದೇ ಒಳ್ಳೇದು ಅಂತ ಬರೀ ಮೂಲಂಗಿನೇ ತಿನ್ನೋದಲ್ಲ, ಬರೀ ಚಪಾತಿನೇ ತಿನ್ನೋದಲ್ಲ. ಆದ್ದರಿಂದ ಎಲ್ಲದನ್ನು ಬ್ಯಾಲೆನ್ಸ್ಡ್ ಫುಡ್ಡನ್ನು ತಗೋಬೇಕು. ಆಮೇಲೆ ಈ ಕಾರ್ಬೋಹೈಡ್ರೇಟ್ಸು ಬೇಕು, ಬ್ಯಾಡಿಗೆ ಬೇಡ ಅಂತ ಹೇಳೋದಲ್ಲ, ಕಾರ್ಬೋಹೈಡ್ರೇಟ್ಸನ್ನು ಬೇಕು, ಪ್ರೋಟೀನು ಬೇಕು, <clears throat> ಮತ್ತು ನಮಗೆ ವಿಟಮಿನ್ಸು ಪ್ರೋಟೀನ್ಸು ಬೇಕು. ಆಮೇಲೆ ಈಗ ತರಕಾರಿಗಳು, ಹಸಿರು ತರಕಾರಿಗಳು ಅವನ್ನು ಸಹ ಈಗ ನಾರ್ತ್ ಕರ್ನಾಟಕ ಕಡೆ ಹೋದ್ರೆ ಮಾತ್ರ ನಾವು ರೊಟ್ಟಿಗೆ ಬೇರೆ ಬೇರೆ ಪಲ್ಯಗಳನ್ನ ನೋಡ್ತೀವಿ. ಬಟ್ ನಮ್ಮ ಕಡೆ ಎಲ್ಲ ಇಲ್ಲಿ ಮುದ್ದೆಗೂ ಮಾಡಲ್ಲ, ಏನೂ ಮಾಡಲ್ಲ. ಜೊತೆಗೊಂದು ಪಲ್ಯ ಮಾಡ್ಕೊಳ್ಳಿ. ಆಮೇಲೆ ಒಂದೇ ಚಪಾತಿ ಇದ್ರೂ ಸಹ ಸ್ವಲ್ಪ ಜಾಸ್ತಿ ಪಲ್ಯ ತಗೊಳ್ಳಿ. ಆ ಥರ ಪ್ಲ್ಯಾನ್ ಮಾಡಿದಾಗ ನಮ್ಮ ಡೈಜೆಷನ್ನು ಇಂಪ್ರೂವ್ ಆಗುತ್ತೆ, ಓವರಾಲ್ ನಮ್ಮ ಬಾಡಿ ಹೆಲ್ತ್ನು ಸಹ ಇಂಪ್ರೂವ್ ಆಗುತ್ತೆ. ನಿಮ್ದೇನಾದ್ರು ಪ್ರಶ್ನೆ ಇದ್ದರೆ ಕೇಳಿ. ಹಾಂ, ಮಿಕ್ಸ್, ಓಕೆ, ನಾನು ಸಾರಿ ಮರ್ತುಬಿಟ್ಟೆ. ನಾವೇನಾದರೂ ಒಂದು ಪ್ರಾಡಕ್ಟ್ ತಗೋತಾ ಇದ್ದೀವಿ ಅಂತಂದರೆ, ಏನೇನು ನಾವು ನೋಡಬೇಕು ಅಂದರೆ ನೇಮ್ ಆಫ್ the product, ಅದು ಯಾವುದು ಹೆಸರು ಅದರದ್ದು. ಈಗ ಇದು ಮಿಕ್ಸರ್ ಇದೆ, ಇದು ಮಿಕ್ಸರ್ ಹೆಸರು ಆಯಿತಾ. ಆಮೇಲೆ ಇದರಲ್ಲಿ ಏನೇನು ನೋಡ್ತೀವಿ, ಒಂದು ವೆಜ್ ಲೋಗೋ ಇರಬೇಕು. ವೆಜ್ ಲೋಗೋ ಏನು ಗ್ರೀನ್ ಕಲರ್, ನಾನ್ ವೆಜ್ logo ಏನು ರೆಡ್, ಇಲ್ಲ ಈಗ ಬ್ರೌನ್ ಕಲರ್ ಆಗಿದೆ, ಬ್ರೌನು ಟ್ರಯಾಂಗಲ್ ಶೇಪು. ಅಲ್ಲಿ ನೋಡಿ, ಅಲ್ಲಿದೆ ಬ್ರೌನ್ ಟ್ರಯಾಂಗಲ್ ಶೇಪ್ ಅಲ್ಲಿದೆ. ಆ ಥರ ಬ್ರೌನ್ ಟ್ರಯಾಂಗಲ್ ಶೇಪ್ ಇರುತ್ತೆ ನಾನ್ ವೆಜ್ ಲೋಗೋ ಆದರೆ. ಅಂದರೆ ನಾನ್ ವೆಜ್ ಲೋಗೋ ಅಂದರೆ ನೀವು ಬ್ರಿಟಾನಿಯಾ ಕೇಕ್ ಏನಾದ್ರು ತಿಂದಿರ್ಬೋದು. ನಾನು ಯಾಕೆಂದರೆ ಪರ್ಟಿಕ್ಯುಲರ್ ಹೇಳ್ತೀನಿ ಅಂದರೆ ನಿಮಗೆ ಗೊತ್ತಾಗಲಿ ಅಂತ. ಅದರಲ್ಲಿ ಎಗ್ ಹಾಕಿರ್ತಾರೆ, ಅವಾಗ ನಿಮಗೆ ಬ್ರೌನ್ ಕಲರ್ ಸಿಂಬಲ್ ಬರುತ್ತೆ ಅದು. ಆ ಥರ ಎಗ್ ನಾನ್ ವೆಜ್ ಇದ್ರೆ ಆಗಿರುತ್ತೆ. ಇದೊಂದು name of the product, veg or non veg logo. ಇಂಪಾರ್ಟೆಂಟಾಗಿ ನೀವು ನೋಡಬೇಕಾಗಿರೋದು licence number, FSSA licence number ಇರುತ್ತೆ, 14 ಡಿಜಿಟ್ ನಂಬರ್ ಇರುತ್ತೆ, 14 ಡಿಜಿಟ್ ನಂಬರ್ ಇರುತ್ತೆ. ಇದನ್ನು ಯಾರೇ ಆಗಲಿ ಒಂದು ಪಾನಿಪುರಿ ಮಾಡೋರನ್ನು ಸಹ ಮಾಡಿಸಿರಲೇಬೇಕು. ಪಾನಿಪುರಿ ಸೇಲ್ ಮಾಡ್ತಾ ಇದ್ದಾರೆ ಅಂತಂದರೆ, ಯಾವುದೇ ಒಂದು ಆಹಾರ ಪದಾರ್ಥನ ಸೇಲ್ ಮಾಡ್ತಾ ಇದ್ದಾರೆ ಅಂದರೆ ಮಾಡಿಸ್ಲೇಬೇಕು, ಅಥವಾ ಕೊಡ್ತಾ ಇದ್ದಾರೆ ಅಂತಂದರೆ ಈ ಒಂದು 14 ಡಿಜಿಟ್ ನಂಬರ್ ಇರುತ್ತೆ. ಒಂದು ಯಾವಾಗ ಅವರ ವಾರ್ಷಿಕ ಆದಾಯ 12 ಲಕ್ಷದ ಒಳಗಡೆ ಇದ್ದರೆ ಅವರು ರಿಜಿಸ್ಟ್ರೇಷನ್ ಅಂತ ಮಾಡಿಸ್ಬೇಕಾಗುತ್ತೆ. ವಾರ್ಷಿಕ ಆದಾಯ 12 ಲಕ್ಷದ ಮೇಲ್ಗಡೆ ಇದ್ದರೆ ಲೈಸೆನ್ಸ್ ಅಂತ ಮಾಡಿಸ್ಬೇಕಾಗುತ್ತೆ. ಅವರಿಗೆ ಈ 14 ಡಿಜಿಟ್ ನಂಬರನ್ನ ಕೊಡ್ತಾರೆ ನಮ್ಮ ಆರೋಗ್ಯ, ನಮ್ಮ ಆಹಾರ ಸುರಕ್ಷತೆ ಮತ್ತು ಔಷಧ ಆಡಳಿತ ವತಿಯಿಂದ. ಅದನ್ನು ಅವರು ಹಾಕೋಬೇಕಾಗುತ್ತೆ. ಇವರು ಇನ್ನು ಮಾಡಿಸಿದ್ದಾರೆ, ಇದೊಂದು ಹಾಕ್ಕೊಂಡಿದ್ದಾರೆ. ಆಮೇಲೆ ಎಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿದರು ಅಂತ, ಈ ಮ್ಯಾನುಫ್ಯಾಕ್ಚರ್ ಮಾಡಿದ್ರು ಅಂತ ಅದನ್ನು ಡೀಟೇಲ್ಸ್ ಕೊಡಬೇಕು. ಆಮೇಲೆ ಯಾವಾಗ ಮ್ಯಾನುಫ್ಯಾಕ್ಚರ್ ಮಾಡಿದರು, ಯೂಸ್ ಬೈ ಡೇಟ್ ಅಂತ ಇರುತ್ತೆ. ಈ ಹಾಲಿನಲ್ಲೆಲ್ಲ ಯೂಸ್ ಬೈ ಡೇಟ್ ಇರುತ್ತೆ, 2 ದಿವಸ ಇರುತ್ತೆ ಅದು. ಈ ಬ್ರೆಡ್ಡಲ್ಲಿ ಯೂಸ್ ಬೈ ಡೇಟ್ ಇರುತ್ತೆ. ಅದೇ ನೀವು ಬೇರೆ ಪ್ರಾಡಕ್ಟ್ ತಗೊಂಡಾಗ ಬೆಸ್ಟ್ ಬಿಫೋರ್ ಅಂತ ಇರುತ್ತೆ, ಅಂದರೆ ಆ ದಿನಾಂಕದ ಒಳಗಡೆ ಅದನ್ನು ಬಳಸಬೇಕು ಅಂತೇಳಿ. ಬೆಸ್ಟ್ ಬಿಫೋರ್ ಇರುತ್ತೆ, ಎಕ್ಸ್ಪೈರಿ ಡೇಟ್ ಅಂತಲೂ ಇರ್ಬೋದು. ಆಮೇಲೆ ಎಷ್ಟು ಗ್ರಾಮ್ ಇರುತ್ತೆ ಅದೆಲ್ಲ ಇರಬೇಕು. ಗ್ರಾಮ್ದು ನಮ್ಮ ಇದಕ್ಕೆ ಬರಲ್ಲ, ಮಾನದಂಡ ಅದು ಕಾನೂನು ಮಾಪನ ಇಲಾಖೆಗೆ ಬರುತ್ತೆ.
ಒಂದು ಇದು ಈ ಎಲ್ಲ ಮಾಹಿತಿಗಳು ಇರಬೇಕು. ಆಮೇಲೆ ನ್ಯೂಟ್ರಿಷನ್ ಇನ್ಫಾರ್ಮೇಷನ್ ಅಂತ ಹೇಳ್ತೀವಿ, ಎಷ್ಟು ನ್ಯೂಟ್ರಿಷನ್ ಸಿಗುತ್ತೆ ಇದರಿಂದ ಮಾಡಿದೆ. ಆಮೇಲೆ ಇಂಗ್ರೀಡಿಯೆಂಟ್ಸ್ ಇರಬೇಕು, ಏನೇನು ಹಾಕಿದ್ದಾರೆ ಅದನ್ನು ಒಂದು ಪ್ರಾಡಕ್ಟ್ ಮಾಡಲಿಕ್ಕೆ, ಅದೆಲ್ಲ ಮಾಹಿತಿ ಇರಬೇಕು. ನಿಮಗೆ ಏನೇ ಕಲರ್ ತಿಂತಾ ಇದ್ದೀರಾ, ಕಲರ್ ಇರುತ್ತೆ ಒಂದು ಪ್ರಾಡಕ್ಟಲ್ಲಿ ಅಂತಂದ್ರೂ ಆ ಮಾಹಿತಿ ಇಂಗ್ರೀಡಿಯೆಂಟ್ಸಲ್ಲಿ ಇರಲೇಬೇಕು. ಈ ನಂಬರ್ ಅಂತ ಇರುತ್ತೆ, ಈ ನಂಬರ್ ಅಂತ ಒಂದು ನಂಬರ್ ಇರುತ್ತೆ. ಆ ನಂಬರ್ ಏನಾದರೂ ಇತ್ತು ಅಂತಂದರೆ, ಈ ನಂಬರ್ ಇತ್ತು ಅಂತಂದರೆ ಅದು ಕಲರು ಸಮ್ ಕೋಡ್ಸ್ ಇದೆ, ಆ ಕೋಡ್ ಪ್ರಕಾರ ಇರುತ್ತೆ. ಆಮೇಲೆ ನಾವೆಲ್ಲ ಇವಾಗ ಜ್ಯೂಸು ಮತ್ತು ಹಣ್ಣುಗಳನ್ನ ತರಕಾರಿಗಳನ್ನ ಒಂದು ಸ್ವಲ್ಪ ಸೇರಿಸ್ಬಿಡ್ತೇನೆ. ಅದಕ್ಕೇ ಹಣ್ಣು ತರಕಾರಿ ತಿನ್ನಬೇಕು. ಯಾಕೆ ತಿನ್ನಬೇಕು ಅಂತಂದರೆ, ನಾವು ಹಲಸಿನ ಹಣ್ಣನ್ನ ಅಥವಾ ಮಾವಿನ ಹಣ್ಣಿನ ಜ್ಯೂಸನ್ನ ನಾವು ವರ್ಷ ಪೂರ್ತಿ ಕುಡಿತೀವಿ, ಹೌದಾ? ವರ್ಷ ಪೂರ್ತಿ ನಾವು ಮಾವಿನ ಹಣ್ಣಿನ ಜ್ಯೂಸ್ ಕುಡಿತೀವಿ. ಅದು ಪಾಸಿಬಲ್ ಇದೆಯಾ? ಮಾವಿನ ಹಣ್ಣನ್ನ ಎಷ್ಟು ದಿವಸ ನಾವು ಹಂಗೆ ಇಡ್ಬೋದು? ಒಂದು ವಾರ ಇಡ್ಬೋದಾ? ಮ್ಯಾಕ್ಸಿಮಮ್ 8 ದಿವಸ ಇಡ್ಬೋದಾ? ಅದ್ರ ಮೇಲೆ ಇಡೋಕ್ಕಾಗುತ್ತೆ. ಬಟ್ ವರ್ಷ ಪೂರ್ತಿ ಕುಡಿತೀವಿ ಹೆಂಗೆ? ಹಾಂ, ಆಯಿತು, ಎಕ್ಸಾಂಪಲ್ ಯಾಕೆ ಹೆಂಗೆ ಅದು ಏನು ಹಾಕಿರ್ತಾರೆ ನಾವು ಯೋಚನೆ ಮಾಡಬೇಕಲ್ವಾ? ಕಲರ್ ಯೂಸ್ ಮಾಡಿರ್ತಾರೆ, ಕೆಮಿಕಲ್ ಇರುತ್ತೆ. ಆಯಿತು, ಇನ್ನೊಂದು ಕ್ವಶನ್ನು ನನ್ನ ಕಡೆಯಿಂದ, ಎಷ್ಟು ಪರ್ಸೆಂಟ್ ಅದರಲ್ಲಿ ಹಣ್ಣಿನ ಅಂಶ ಇರುತ್ತೆ? ಯಾವುದೋ ಒಂದು ಹೆಸರು ಹೇಳಿದರು ಸರ್. ಹಾಂ, ನೆಕ್ಸ್ಟ್ ಇನ್ನೇನು ಯಾವ್ದಾರು ಒಂದು ಎಷ್ಟು ಪರ್ಸೆಂಟ್ ಹೇಳಿ, ಪರ್ಸೆಂಟ್ ಹೇಳಿ, ನಾನೇನು ಮಾರ್ಕ್ಸ್ ಕೊಡೋದಿಲ್ಲ, ಇದು ಮಾಡಲ್ಲ, <laughs> ಪರ್ಸೆಂಟ್ ಹೇಳಿ. ಹಾಂ, 20%. ಮೇಡಮ್ ನಿಮ್ಮ ಕಡೆಯಿಂದ ಹೇಳಿ ಹೇಳಿ, ಪರವಾಗಿಲ್ಲ, ಒಂದು ಯಾವುದೋ ಪರ್ಸೆಂಟೇಜ್ ಹೇಳಿ. ಅಷ್ಟೇ ಸರ್, 7ರಿಂದ 15% ಇರುತ್ತೆ ಅಷ್ಟೇ ಮ್ಯಾಕ್ಸಿಮಮ್ ಜ್ಯೂಸ್ ಅಂತಂದರೆ. 7ರಿಂದ ಉಳಿದಿದ್ದೆಲ್ಲ ಏನು 85% ನೀರು, ಕಲರು, ಪ್ರಿಸರ್ವೇಟಿವು ಇದೆಲ್ಲ ಇರುತ್ತೆ. ಸಕ್ಕರೆ, ಯಾಕಂದರೆ ಸಕ್ಕರೆ ಬೇಕಲ್ಲ, ಬರೀ ನೀರು ಹಾಕಿಬಿಟ್ರೆ ನಿಮಗೆ 15% ಇದ್ದಿದ್ರೆ ರುಚಿ ಬೇಕಲ್ಲ. ಆದ್ದರಿಂದ ನಾವು ಸೀಸನಲ್ ಫುಡ್ಸ್ ಅಂತ ಹೇಳ್ತೀವಿ. ನಮ್ಮ ಕಾಲ ಕಾಲಕ್ಕೆ ಏನು ಹಣ್ಣು ಸಿಗುತ್ತೆ, ಹಲಸಿನ ಹಣ್ಣು ತುಂಬ ಒಳ್ಳೆಯದು. ಎಷ್ಟೋ ಜನ ಹೀಟ್ ಅಂತ ತಿನ್ನೋದಿಲ್ಲ, ಬಟ್ ನಿಮ್ಮ ಡೈಜೆಷನ್ನು ಮತ್ತು ಅಸಿಡಿಟಿ ಎಲ್ಲ ಫುಲ್ ಕ್ಲೀನಾಗಿ ಹೋಗುತ್ತೆ. ನೀವು ಅಂದರೆ ಯಾವುದೇ ಒಂದು ಆಹಾರ ನಮ್ಮಲ್ಲಿ ಏನಾಗುತ್ತೆ, ಇನ್ನೊಂದು ನನಗೆ ಬಾಡಿ ಹೀಟ್ ಆಗುತ್ತಪ್ಪ ಅಂತ ಹೇಳ್ತೀವಿ ನಾವು, ಇನ್ನೊಬ್ರು ಕೂಲ್ ಆಗುತ್ತೆ ನನಗೆ ಕೂಲ್ ಅಂತ ಹೇಳ್ತಾರೆ. ನಮ್ಮ ಬಾಡಿ ಯಾವ ಥರ ಇದೆ ಅದನ್ನು ನಾವು ತಿಳ್ಕೊಬೇಕು ಮೊದಲು, ಅದಕ್ಕೆ ತಕ್ಕಂತೆ ಆಹಾರನ ತಗೋಬೇಕು. ಆವಾಗ ಮಾತ್ರ ನಾವು ಒಂದು ನಮ್ಮ ಬಾಡಿಗೆ ಏನು ಕೊಡ್ತಾ ಇದ್ದೀವಿ. ಈಗ ನನಗೆ ಅಸಿಡಿಟಿ ಇದೆ, ಹಣ್ಣು ಜಾಸ್ತಿ ತಿಂದ್ಬಿಡೋದಲ್ಲ ಯಾವುದೋ ಒಂದು, ಈಗ ಮಾವಿನ ಹಣ್ಣು ತಿಂದರೆ ಅಸಿಡಿಟಿ ಆಗುತ್ತೆ. ಆವಾಗ ನೀವೇನು ತಿನ್ನಬೇಕು? ಅಸಿಡಿಟಿ ನಮಗೆ ಬೇಸ್ ಅಂತಂದರೆ ಅದಕ್ಕೆ ವಿರುದ್ಧ ಯಾವುದು? ನಾವು ಕುಕುಂಬರು ಯಾವುದು, ಇದನ್ನೇ ತಿನ್ಬೋದು ನಾವು, ಅದನ್ನು ತಿನ್ಬೋದು. ಹಾಗಾಗಿ ನಮ್ಮ ಬಾಡಿ ನೇಚರ್ ಯಾವುದಿದೆ ಅದನ್ನು ನಾವು ತಿಳ್ಕೊಬೇಕು. ಕಾಲ ಕಾಲಕ್ಕೆ ಯಾವ ಹಣ್ಣು ಸಿಗುತ್ತೆ ಅದನ್ನು ನಾವು ತಿಂದ್ಕೋಬೇಕು. ಮಾವಿನ ಹಣ್ಣನ್ನು ಪೂರ್ತಿ ವರ್ಷ ತಿನ್ನೋಕ್ಕಂತೂ ಆಗೋದೇ ಇಲ್ಲ. ಅದು ಯಾವಾಗ ಬಂದಿರುತ್ತೆ, ಯಾವಾಗ ಯಾಕೆ ಆ ಕಾಲಕ್ಕೆ ಸೀಸನಲ್ಲಿ ಅದು ಬಿಡುತ್ತೆ, ನ್ಯಾಚುರಲ್ಲೇ ಕೊಡೋದು, ಅದು ನೇಚರ್ ಕೊಡೋದು, ನಾವು ಮಾಡೋದಲ್ಲ. ಅದನ್ನು ನೇಚರೇ ಕೊಡೋದನ್ನು ಯಾವ ಕಾಲಕ್ಕೆ ಕೊಡುತ್ತೆ ಅದನ್ನು ನಾವು ತಿಂತಾ ಬಂದರೆ ನಮ್ಮ ಆರೋಗ್ಯನೂ ಹೆಲ್ಪ್ ಆಗುತ್ತೆ. ಯಾಕಂದರೆ ನಮ್ಮಲ್ಲಿ ಇವಾಗ ಮೇಜರ್ ಟೂನೇ ಇರೋದು, ಯಾವುದೋ ಒಂದು ಅಸಿಡಿಟಿ, ಇನ್ನೊಂದು ಇಂಡೈಜೆಷನ್ ಪ್ರಾಬ್ಲಮ್. ಅವನ್ನೆರಡನ್ನೂ ನಾವು ಹೋಗಲಾಡಿಸಿದ್ರೆ ಅಥವಾ ಅದ್ರ ವಿರುದ್ಧ ನಾವು ನಮ್ಮನ್ನು ನಾವು ಅರ್ತ್ಕೋಬೇಕು, ಬೇರೆಯವ್ರಿಗೆ ಹೇಳೋದು ಬೇಡ. ನಮ್ಮನ್ನು ನಾವು ತಿಳ್ಕೊಂಡ್ಬಿಟ್ಟು ನನ್ನ ಬಾಡಿ ನೇಚರ್ ಹೆಂಗಿದೆ ನನಗೆ ಗೊತ್ತಿರುತ್ತೆ. ನನಗೆ ಇವತ್ತು 2 ಚಪಾತಿ ತಿಂತೀನ, 4 ಚಪಾತಿ ತಿಂತೀನ ನನಗೆ ಗೊತ್ತಿರುತ್ತೆ. ಅದನ್ನೇ ಆಮೇಲೆ ನಮ್ಮ ಬಾಡಿಗೆ ಎಷ್ಟು ಎನರ್ಜಿ ಬೇಕು, ನಮ್ಮ ಬಾಡಿಗೆ ಎಷ್ಟು, ಸುಮ್ಮನೆ ನಾವು ಒಂದು ಮುದ್ದೆ 2 ಮುದ್ದೆ ಎಲ್ಲ ತಿಂತಾ ಇರ್ತೀವಿ, ಬಟ್ ನನ್ನ ಬಾಡಿಗೆ ಎಷ್ಟು ಬೇಕು. ಬರೀ ಒಂದು ನಿಮಗೆ ಒಂದು ಮಾಹಿತಿ ಹೇಳ್ತೀನಿ. ಒಬ್ಬರು ಒಂದು ಅಜ್ಜಿ ಈಗಲೂ ಬರೀ ಟೀ ಕುಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ, ಬರೀ ಟೀನೇ, ಬೇರೆ ಏನೂ ಇಲ್ಲ. ಯಾಕೆಂತಂದರೆ ಅವ್ರ ಬಾಡಿ ನೇಚರ್ ಹಂಗಿದೆ, ಅವರು ಅದನ್ನ ಅವ್ರಿಗೆ ಏನು ಸಿಕ್ಕಿಲ್ಲ, ಅದನ್ನೇ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಬಟ್ ನಾವೇನು ಮಾಡ್ತಿದ್ದೀವಿ, ಬೆಳಿಗ್ಗೆ ಒಂದು ಟಿಫನ್ನು, ಮಧ್ಯಾಹ್ನ ಊಟ, ಮತ್ತು ರಾತ್ರಿ ಜೋರು ಊಟ. ರಾತ್ರಿ ಆದಷ್ಟು ಕಡಿಮೆ ಊಟ ಮಾಡಬೇಕು.
ಸ್ನ್ಯಾಕ್ಸು ಬಿಟ್ವಿ ಅಲ್ಲ, ಹಾಂ ಸ್ನ್ಯಾಕ್ಸು ಸಹ. ಯಾಕೆಂದರೆ ಇಷ್ಟೆಲ್ಲ ಮಾಡ್ತೀವಿ, ನಮಗೆ ಅಷ್ಟು ಎನರ್ಜಿ ಅವಶ್ಯಕತೆ ಇದೆಯಾ? ಈಗ ಒಬ್ಬರು ಫಿಸಿಕಲ್ ಆ್ಯಕ್ಟಿವಿಟಿ, ನಾವೇನು ಇವಾಗ ಬೇರೆ ಎಲ್ಲ ಬೀವರೇಜಸ್ ಎಲ್ಲ ಕುಡಿತಾ ಇರ್ತೀವಿ, ಅದರಲ್ಲಿ ಹೆಚ್ಚು ಶುಗರ್ ಅಂಶ ಇರುತ್ತೆ, ಆಯಿತಾ? ಅದರಲ್ಲಿ ಶುಗರ್ ಅಂಶ ಇರೋದು ಏನಂತ ಆಗುತ್ತೆ, ಅದು ಎನರ್ಜಿಯಾಗಿ ಕನ್ವರ್ಟ್ ಇದಾಗೋದಿಲ್ಲ ನಮಗೆ. ನ್ಯೂಟ್ರಿಷನ್ಸ್ ಏನೂ ಇರೋದಿಲ್ಲ, ಬರೀ ಶುಗರಲ್ಲಿ ನಿಮಗೆ ಎನರ್ಜಿ ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ಅದನ್ನ ಯುಟಿಲೈಸ್ ಮಾಡೋದು, ನಾವು ಫಿಸಿಕಲ್ ವರ್ಕ್ ಮಾಡ್ತಾ ಇದ್ದೀವಾ, ಮಾಡಿದರೆ ಕರಗುತ್ತೆ, ಇಲ್ಲಿದ್ರೆ ಫ್ಯಾಟ್ ಆಗ್ತಾ ಹೋಗ್ತೀವಿ ಅಲ್ವಾ? ಆದ್ದರಿಂದ ಅದನ್ನು ಯೋಚನೆ ಮಾಡಬೇಕು, ಯಾವ್ಯಾವ ಕಾಲಕ್ಕೆ ಏನೇನು ತಿನ್ನಬೇಕು, ಆಮೇಲೆ ಎಷ್ಟು ತಿನ್ನಬೇಕು ಅನ್ನೋದನ್ನು ಇಂಪಾರ್ಟೆಂಟು. ನೀವು 2 ಚಪಾತಿ ತಿಂತಿದ್ರೆ 1 ಚಪಾತಿ ತಿಂದು ನೋಡಿ, ನಿಮ್ಮ ಬಾಡಿ ಏನೂ ಆಗೋದಿಲ್ಲ. ನೀರೇ ಆಹಾರ, ವಾಟರ್ ಆಲ್ಸೋ ಫುಡ್ಡು. ವಾಟರ್ ಕುಡಿದ್ರೆ ಆಯಿತು ನಮಗೇನೋ ಒಂದು. ಯಾವಾಗ ಏಕಾದಶಿಯಲ್ಲಿ ಇಲ್ಲೆಲ್ಲ ಉಪವಾಸ ಅಂತ ಯಾಕೆ ಮಾಡಿದರು? ಇದೇ ಉದ್ದೇಶಕ್ಕೆ. ಹೆಣ್ಮಕ್ಳು ಸ್ವಲ್ಪ ಜಾಸ್ತಿ ಉಪವಾಸ ಮಾಡ್ತೀರಾ, ನಾವು ಸ್ವಲ್ಪ ಕಡಿಮೆ ಮಾಡ್ತೀವಿ.
ಸರ್, ಈಗ ಕೆಲವರು ಆಯುರ್ವೇದಿಕರು ಏನು ಸರ್, ಊಟಕ್ಕೆ ಮೊದಲು ಒಂದು ಗ್ಲಾಸ್ ನೀರು ಕುಡೀರಿ, ಊಟದ ಜೊತೆ ನೀರು ಕುಡಿಬೇಡ್ರಿ ಅಂತಾರೆ. ಊಟದ ಜೊತೆ ನೀರು ಕುಡಿಯೋದು ಒಳ್ಳೇದಾ, ಊಟ ಆದಮೇಲೆ ಕುಡಿಯೋದು ಒಳ್ಳೇದಾ?
ಸರ್ ಅರ್ಧ ಗಂಟೆ ಮುಂಚೆ ಕುಡಿದ್ರೆ ಭಾಳ ಒಳ್ಳೇದು ಇನ್ನೂ. ಯಾಕಂತಂದರೆ ಏನಿಲ್ಲ ಸರ್, ಸಿಂಪಲ್ ಇದೆ.
ಊಟಕ್ಕೆ ಮುಂಚೆ.
ಒಂದು ಪೈಪ್ ಅಂತ ತಿಳ್ಕೊಳ್ಳಿ, ಜೀರ್ಣಶಕ್ತಿ ಇದೆ ಪೈಪ್ ಅದು. ನೀವು ಮೊದಲು ನೀರು ಹಾಕ್ತೀರಾ, ಏನಾದರೂ ಇದ್ರೂ ಹೋಗುತ್ತೆ, ಇಂಪ್ಯೂರಿಟೀಸ್ ಇದ್ರೆ ಹೋಗುತ್ತೆ. ಆಮೇಲೆ ನೀವು ಊಟ ಕೊಡ್ತೀರಾ, ಊಟದ ಮಧ್ಯ ಮಧ್ಯೆ ನೀರು ಕೊಟ್ಟರೆ ಏನಾಗುತ್ತೆ, ಗ್ಯಾಪ್ ಆಗ್ತಾ ಹೋಗುತ್ತೆ, ಅದು ಮಿಕ್ಸ್ ಆಗೋದಿಲ್ಲ, ಮಿಕ್ಸ್ ಆಗೋಕ್ಕೆ ತೊಂದರೆ ಆಗುತ್ತೆ. ಸ್ವಲ್ಪ ಸ್ವಲ್ಪ ಕುಡಿದ್ರೆ ಏನು ತೊಂದರೆ ಇಲ್ಲ. ನೀವು ಅದನ್ನೇ ಒಬ್ಬೊಬ್ಬರು ಎರಡೆರಡು ಚೆಂಬು ಇಟ್ಕೊಂಡ್ಬಿಡ್ತಾರೆ ಊಟ ಮಾಡೋಕೆ ಪಕ್ಕದಲ್ಲಿ, ಅವ್ನು ನೀರು ಕುಡಿಲೇಬೇಕು ಅಂತ. ಬಟ್ ಅಭ್ಯಾಸಗಳದು ನಾವು ಒಂದೇ ಸತಿ ನೀವು ಯಾವುದನ್ನು ಬಿಡಿ ಅಂತ ಹೇಳ್ತಾ ಇಲ್ಲ, ಡೇ ಬೈ ಡೇ ಅದನ್ನು ನಾವು ನಮ್ಮ ಬಗ್ಗೆ ಯೋಚನೆ ಮಾಡಿದರೆ ನೋಡಿ, ಎಲ್ಲ ಮಾತಾಡ್ತೀವಿ, ಆ ಫುಡ್ ಸರಿ ಇಲ್ಲ, ಈ ಫುಡ್ ಸರಿ ಇಲ್ಲ, ನಮ್ಮ ಬಾಡಿಯಲ್ಲಿ ಯಾವ್ಯಾವ ಆರ್ಗನ್ ಇದೆ ಅಂತ, ಅಂಗಾಂಗಗಳಿದೆ ಅಂತ ನಮಗೆ ಗೊತ್ತಿರೋದಿಲ್ಲ. ಏನೇನು ಕೆಲಸ ಮಾಡುತ್ತೆ, ಡಯಾಬಿಟಿಕ್ ಯಾಕೆ ಬರುತ್ತೆ, ಡಯಾಬಿಟಿಸ್ ಅಂದ್ರೆ ಏನು, ಅದನ್ನೆಲ್ಲ ನಾವು ಒಂದೊಂದೇ ಒಂದೊಂದೇ ತಿಳ್ಕೊಂತ ಹೋದರೆ, ಥೈರಾಯ್ಡು ಯಾಕೆ ಬಂತು, ಈಗ ಥೈರಾಯ್ಡಿಗೆ ಉಪ್ಪಿನಲ್ಲಿ ಎಲ್ಲದು ಅಯೋಡಿನ್ ಮಿಕ್ಸ್ ಮಾಡಬೇಕು ಅಂತ ಕಂಪಲ್ಸರಿ ಮಾಡಿದೆ ಸರ್ಕಾರ. ಆ ಕಂಪಲ್ಸರಿ ಮಾಡಿದಾಗ ಹಾಕ್ತಾ ಇದ್ದಾರೆ. ಬಟ್ ನಾವು ಬೇಡ, ನಾವು ಥೈರಾಯ್ಡ್ ಇದೆ ನಾವು ತಿನ್ನಲ್ಲ ಅಂತಂದರೆ ಏನು ಮಾಡೋಕ್ಕಾಗೋದಿಲ್ಲ ಅದು. ಬಟ್ ಒಂದೊಂದು ಮಾಹಿತಿನ ಆಮೇಲೆ ನೀವು ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊತಾ ಇದ್ದೀರಾ, ಅಯೋಡೈಸ್ಡ್ ಉಪ್ಪು ಯೂಸ್ ಮಾಡ್ತೀರಾ, ಎರಡೂ ಸೇಮೇನೆ. ಅದೇ ಅಯೋಡೈಸ್ಡ್ ಉಪ್ಪಲ್ಲೂ ಅಯೋಡಿನ್ ಇರುತ್ತೆ, ನಿಮ್ಮ ಥೈರಾಯ್ಡ್ ಟ್ಯಾಬ್ಲೆಟಲ್ಲೂ ಅಯೋಡಿನ್ ಇರುತ್ತೆ. ಅದನ್ನು ನಾವು ಯೋಚನೆ ಮಾಡಬೇಕು. ಅಂದರೆ ಒಂದು ಬ್ಯಾಲೆನ್ಸ್ ಮಾಡಿಕೊಂಡು ನಮ್ಮ ಬಗ್ಗೆ, ಆರೋಗ್ಯದ ಬಗ್ಗೆ ನಾವು ಕಾಳಜಿ ತಗೋಬೇಕು.
ಸರ್, ಈಗ ಆಯಿತು, ಊಟಕ್ಕೆ ಮೊದಲು ಹಾಫ್ ಅನ್ ಅವರ್ ಮೊದಲು ಕುಡಿಯೋದಾಯ್ತು, ಊಟದ ನಂತರ ಎಷ್ಟೊತ್ತು ಬಿಟ್ಟು ಕುಡಿಬೇಕು ನೀರು?
ಅಲ್ಲ, ಊಟದ ನಂತರ ಅಷ್ಟೇ 20 ನಿಮಿಷ ಬಿಟ್ಟು ಕುಡಿದ್ರೆ ಏನು ತೊಂದರೆ ಇಲ್ಲ ಸರ್. ಊಟ ಆ ಥರ ನಿಮ್ಮ ಬಾಡಿ ಹೆಂಗೆ ರೆಸ್ಪಾಂಡ್ ಮಾಡುತ್ತೆ ಅನ್ನೋದು ಭಾಳ ಇಂಪಾರ್ಟೆಂಟು. ಆಯಿಲ್ ಅಷ್ಟೇ, ನೀವು ಆಯಿಲ್ ಇಂಪಾರ್ಟೆಂಟು.
ಆಯಿಲ್.
ಆಯಿಲಲ್ಲಿ ಯಾವನು ಹೆದರೋದು ಬೇಡ. ಯಾವುದೇ ಒಂದು ಈ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಇರ್ಬೋದು, ರಿಫೈನ್ಡ್ ಆಯಿಲ್ ಇರ್ಬೋದು. ರಿಫೈನ್ಡ್ ಅಂದ್ರೆ ಏನು ಅಂತ ಮೊದಲು ಅರ್ಥ ಮಾಡ್ಕೊಳ್ಳಿ. ರಿಫೈನ್ಡ್ ಆಯಿಲ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ರಿಫೈನ್ಡ್ ಆಯಿಲ್ ಅಂತಂದರೆ ಒಂದು ಆಯಿಲು ಯಾವುದರಿಂದ, ಸೂರ್ಯಕಾಂತಿ ಬೀಜದಿಂದ ಆಯಿಲ್ ತೆಗಿತಾರೆ, ಆ ಎಣ್ಣೆ ತೆಗಿತಾರೆ. ಅದಕ್ಕೆ ಒಂದು ಸಾಲ್ವೆಂಟ್ ಹಾಕಿ ಅದರಿಂದ ಎಣ್ಣೆ ತೆಗೆದ್ಬಿಟ್ಟು ಆ ಸಾಲ್ವೆಂಟ್ ಎಕ್ಸ್ಟ್ರಾಕ್ಷನ್ ಅಂತ ಹೇಳ್ತೀವಿ. ಆ ಸಾಲ್ವೆಂಟ್ ಎಕ್ಸ್ಟ್ರಾ ಮಾಡ್ಬಿಟ್ಟು ಅದರಲ್ಲಿ ಏನಾದ್ರು ಅಸಿಡಿಕ್ ಕಂಟೆಂಟ್ ಅಂದರೆ ಕೊಳ್ತಿರೋದು ಇರ್ಬೋದು, ಅದಕ್ಕೆಲ್ಲ ಒಂಥರ ಕೆಮಿಕಲ್ ಮಿಕ್ಸ್ ಮಾಡ್ತಾರೆ. ರಿಫೈನಿಂಗ್ ಪ್ರೋಸೆಸ್ ಅಂತಂದರೆ ಆ ರಿಫೈನಿಂಗಲ್ಲಿ ಏನು ಮಾಡ್ತಾರೆ, ಒಂದು ಕೆಮಿಕಲ್ನ ಮಿಕ್ಸ್ ಮಾಡಿಬಿಟ್ಟು ಅವಾಗ ಆ ಅಸಿಡಿಟಿನ ಕಡಿಮೆ ಮಾಡ್ತಾರೆ. ಅದನ್ನ ಮತ್ತೆ ಫಿಲ್ಟರ್ ಮಾಡಿ ರಿಫೈನಿಂಗ್ ಪ್ರೋಸೆಸ್ ಮಾಡಿ ಕೊಡ್ತಾರೆ. ಅದೇ ನೀವು ಕೋಲ್ಡ್ ಪ್ರೆಸ್ಡ್ ಅಂತಂದರೆ ಅದೇ ಥರ ಆಯಿಲ್ ಬರುತ್ತೆ. ನೀವು ಒಳ್ಳೆ ಕಡಲೆ ಬೀಜನೇ ತೊಗೊಂಡಿರ್ತೀರ, ಎಕ್ಸಾಂಪಲ್ ಒಳ್ಳೆ ಕಡಲೆ ಬೀಜನ ತೊಗೊಂಡು ನೀವು ಇದು ಮಿಷಿನಿಗೆ ಹಾಕ್ಸಿರ್ತೀರ, ಒಳ್ಳೆ ಆಯಿಲೇ ಬರುತ್ತೆ. ಅದನ್ನು ನೀವು 1-1.5 ತಿಂಗಳು 2 ತಿಂಗಳು ಯೂಸ್ ಮಾಡಿದ್ರೆ ಏನೂ ಆಗಲ್ಲ. ಬಟ್ ಅದನ್ನೇ ನೀವು 2-3 ಥರ ಕರಿಯೋದ್ರ ಬಗ್ಗೆ ಹೇಳ್ತೀನಿ. ಆಯಿಲ್ ಯೂಸ್ ಮಾಡ್ತೀವಲ್ಲ, ಒಂದ್ಸತಿ ನಮ್ಮಲ್ಲಿ repurpose of used cooking oil ರುಕೋದಿದೆಯಾ, Repurpose of used cooking oil ಅಂತ ಇದೆ ನಮ್ಮಲ್ಲಿ FSSAದಲ್ಲಿ. ಯಾಕಂದರೆ ಯಾವ್ದಾದ್ರು ದೊಡ್ಡ ದೊಡ್ಡ ಕಂಪನಿಗಳು ಅಥವಾ ಯಾವುದೋ ಒಂದು ಬಿಗ್ ಕಂಪನಿ ಅಂತ ತಿಳ್ಕೊಳ್ಳಿ, ಒಂದು ಹೋಟೆಲ್ ಅಂತ ತಿಳ್ಕೊಳ್ಳಿ, ಅವ್ರು ಆಯಿಲ್ ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ ಪ್ರತಿ ಸಲ 2-3 ಸತಿ ಒಂದೇ ಸಲ ಯೂಸ್ ಮಾಡಿ ಅಂತ ಹೇಳ್ತೀವಿ FSSAದವರು. ಒಂದು ಸಲ ಯೂಸ್ ಮಾಡಿದ್ದು ಏನಾಗುತ್ತೆ, ಜಾಸ್ತಿ ಸಲ ಕರಿದು ಒಂದು 180 200 ಡಿಗ್ರಿ ಟೆಂಪ್ರೇಚರ್ ಹೋಗುತ್ತೆ ನಾವು ಹೀಟ್ ಮಾಡಿದಾಗ. ಅದರಲ್ಲಿ ಏನಾಗುತ್ತೆ, ಆಯಿಲಲ್ಲಿ ಸ್ಟ್ರಕ್ಚರ್ ಇರುತ್ತೆ, ಕೆಮಿಕಲ್ ಸ್ಟ್ರಕ್ಚರ್ ಇರುತ್ತೆ, ಆ ಕೆಮಿಕಲ್ ಸ್ಟ್ರಕ್ಚರು ಚೇಂಜ್ ಆಗ್ತಾ ಹೋಗುತ್ತೆ. ಟ್ರಾನ್ಸ್ ಫ್ಯಾಟಿ ಆಸಿಡ್ಸ್ ಅಂತೀವಿ ನಾವು, ಕಾರ್ಸಿನೋಜನ್ಸ್ ಅಂತೀವಿ, ಅವೆಲ್ಲವೂ ಅದರಲ್ಲಿ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಆದ್ದರಿಂದ ಒಂದು ಸತಿ ನೀವು ಕರಿದಿ, ಈಗ ಬೋಂಡ ಮಾಡಿದ್ದೀರಾ ಅಂತ ತಿಳ್ಕೊಳ್ಳಿ, ಒಂದು ಸತಿ ಕರೆದಿರ್ತೀರ, ಆ ಎಣ್ಣೆಯಿಂದ ನೀವು ಇದಕ್ಕೆ ಒಗ್ಗರಣೆಗೆ ಹಾಕೊಳ್ಳಿ, ಒಗ್ಗರಣೆ ಮಾಡೋಕೆ ಹಾಕೊಳ್ಳಿ, ಬಟ್ ಅದನ್ನೇ ಮತ್ತೆ ಇನ್ನೊಂದು ಸತಿ ಕರಿಬೇಡಿ. ಒಂದು ಸತಿ ಎರಡು ಸತಿ ಮಾಡಿದ್ರೆ ಏನು ತೊಂದರೆ ಇಲ್ಲ, ಬಟ್ ಜಾಸ್ತಿ ಸಲ ಮಾಡೋಕೆ ಹೋಗ್ಬೇಡಿ ಅದನ್ನು. ಅವಾಗ ಏನಾಗುತ್ತೆ, ಕಾರ್ಸಿನೋಜನ್ಸ್ ಅದರಲ್ಲಿ ಉತ್ಪತ್ತಿಯಾಗಿ ಅದು ನಮ್ಮ ಬಾಡಿಗೆ ಹಾನಿಕಾರಕ ಆಗುತ್ತೆ. ಆದ್ದರಿಂದ ಅದಂತೂ ರೂಕೋ ಅಂತ ಹೇಳಿದೆ, repurpose of used cooking oil ಅಂತ. ಏನು ಒಳ್ಳೊಳ್ಳೆ ಬೇರೆ ಬೇರೆ ದೊಡ್ಡ ದೊಡ್ಡ ಹೋಟೆಲಲ್ಲಿ ಮಾಡ್ತಾರೆ ಅವರೆಲ್ಲ. ಈಗ 100 ರೂಪಾಯಿ ಅವ್ರು ಕೊಟ್ಟು ತಂದಿದ್ದರೆ ಅದನ್ನು 80 ರೂಪಾಯಿ, 30 ರೂಪಾಯಿಗೋ 20 ರೂಪಾಯಿಗೆ ಅದನ್ನು ವಾಪಸ್ ತೊಗೊತಾರೆ. ಅದು ವಾಪಸ್ ತೊಗೊಂಬಿಟ್ಟು ಅದನ್ನು ಬಯೋಡೀಸೆಲ್ ಅಥವಾ ಸೋಪ್ ಮ್ಯಾನುಫ್ಯಾಕ್ಚರ್ ಅದಕ್ಕೆಲ್ಲ ಬಳಸ್ತಾರೆ. ಬಟ್ ನಮ್ಮಲ್ಲಿ ಮನೇಲಿ ತಂದಿರೋ ಥರನ ಆ ಥರ ಎಲ್ಲ ಮಾಡೋಕ್ಕಾಗೋದಿಲ್ಲ. ಅದನ್ನು ಹೆಂಗೆ ರಿಯೂಸ್ ಮಾಡ್ಬೋದು? ಒಗ್ಗರಣೆಗೆ ಹಾಕಿ ಸ್ವಲ್ಪ ಹಾಕಿದ್ರೆ ಏನು ತೊಂದರೆ ಇಲ್ಲ, ಬಟ್ ಅದನ್ನೇ ನಾವು ಸೇವಿಸ್ತೀವಿ ಅಂತಂದಾಗ, ಅದನ್ನೇ ಮತ್ತೆ ಇನ್ನೊಂದು ಸತಿ ಕರಿತೀವಿ ಅಂದಾಗ ಮತ್ತೆ ಆ ಎಣ್ಣೆಯಲ್ಲಿ ಕಾರ್ಸಿನೋಜನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ದರಿಂದ ಈ ಒಂದು ಮಾಹಿತಿ ಎಣ್ಣೆದು ಅಷ್ಟೇ ಸಹ, ಜಾಸ್ತಿ ಕರಿಬೇಡಿ, ಸ್ವಲ್ಪ
ಬೇರೆ ಬೇರೆ ಎಣ್ಣೆಗಳು ಯೂಸ್ ಮಾಡೋದು, ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ.
ಈಗ
ಸೊ ಹೇಗೆ ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ಬೋದಾ?
ಆಲ್ಟರ್ನೇಟಿವ್ ಮಾಡ್ಬೋದು ಮೇಡಮ್. ಒನ್ ಮಂತು
ಅಥವಾ ಒಂದೇ ಎಣ್ಣೆ ಯೂಸ್ ಮಾಡೋ ಬದಲು ಬೇರೆ.
ಕೊಬ್ಬರಿ ಎಣ್ಣೆ ನಾನು ಒಂದು ಅಂದರೆ ನನ್ನ ಪರ್ಸ್ನಲ್ಲು ಇದನ್ನು ಹೇಳ್ತೀನಿ ನಿಮಗೆ. ಅಂದರೆ ಕೊಬ್ಬರಿ ಎಣ್ಣೆ ಇಲ್ಲಿ ನಮ್ಮ ಈ ಕ್ಷೇತ್ರದಲ್ಲಿ ಜಾಸ್ತಿ ಯೂಸ್ ಮಾಡಲ್ಲ, ಅದೇ ಸೌತ್ ಕೇಂದ್ರದಲ್ಲಿ ಯೂಸ್ ಮಾಡ್ತಾರೆ.
ಸೌತ್ ಕೇಂದ್ರದಲ್ಲಿ, ಸೌತ್ ಕೇಂದ್ರ, ಕೇರಳ.
ಸೌತ್ ಕೇಂದ್ರದಲ್ಲಿ ನಾನು ಮೂರು ವರ್ಷ ಸೌತ್ ಕೇಂದ್ರದಲ್ಲಿ ಇದ್ದೆ, ನಾನು ಅಲ್ಲಿ ಕೊಬ್ಬರಿ ಎಣ್ಣೆ ತಿಂದು ಏನು ಆ ಥರದ್ದೇನು ನನಗೆ ಎಫೆಕ್ಟ್ ಆಗಿಲ್ಲ. ಬಟ್ ಅದು ನಮ್ಮ ಮನಸ್ಥಿತಿ, ಏ ಕೊಬ್ಬರಿ ಎಣ್ಣೆ ಊಟ ಮಾಡಿಸ್ತಿದಾರಪ್ಪ ಕೊಬ್ಬರಿ ಎಣ್ಣೆ. ಬಟ್ ಆ್ಯಂಟಿ ಮೈಕ್ರೋಬಲ್ BM Hegde ಸರ್ದು ಒಂದು ಡಾಕ್ಟರ್ BM Hegde ಅವ್ರದ್ದು ಮಾತು ಕೇಳಿ ಎಲ್ಲರೂ, ಕೊಬ್ಬರಿ ಎಣ್ಣೆ ಎಷ್ಟು ಉಪಯೋಗ, ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಇರುತ್ತೆ ಅದಕ್ಕೆ. ನಾವು ಏನಾದರೂ ಒಂದು ಹಾಕಿದ್ರೆ ಕೊಬ್ಬರಿ ಎಣ್ಣೆ ಹೆಚ್ಚಿ ಸಾಕು 3 ದಿವಸ ಅಂತ ಹೇಳಿದ್ವಿ. ಕೊಬ್ಬರಿ ಎಣ್ಣೆ ನಮ್ಮ ಹಳ್ಳಿಯಲ್ಲೆಲ್ಲ ಮಾಡ್ತೀವಿ, ಬಟ್ ಮರ್ತು ಬಿಟ್ಟಿದ್ದೀವಿ ಎಲ್ಲದನ್ನು. ಕೊಬ್ಬರಿ ಎಣ್ಣೆ ಹಚ್ಕೊತೀವಿ, ಎಲ್ಲ ಕೊಬ್ಬರಿ ಎಣ್ಣೆನೇ ಫಸ್ಟು.
ಸುಟ್ಟಿದ್ದಾದ್ರೆ, ಕೊಬ್ಬರಿ ಎಣ್ಣೆ ಹಚ್ಬಿಡಿ.
ಕೊಬ್ಬರಿ ಎಣ್ಣೆ ಆ್ಯಂಟಿ ಮೈಕ್ರೋಬಿಯಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಆ ಒಂದು ಅಂಶನ ಅದನ್ನು ಕ್ಯೂರ್ ಮಾಡೋ ಕೆಪಾಸಿಟಿ ಇರುತ್ತೆ. ಒಂದು 3 ದಿವಸ ಎಣ್ಣೆ ಹಚ್ಚಿ ಆ ಗಾಯನೇ ಮಾಯುತ್ತೆ. ಬಟ್ ಅದನ್ನೇ ನಾವು ಸ್ವಲ್ಪ ತಗೊಂಡ್ರು ಅದು ಒಳ್ಳೇದು ಅಂತ BM Hegde sir ಇದು ಮಾಡ್ತಾರೆ ಅದನ್ನು. ಅಂದರೆ ಮುಂದೆ ಅವಾಗೇನು ಮೋಷನ್ನು ಚೆನ್ನಾಗಾಗುತ್ತೆ. ಇನ್ ಕೇಸ್ ಆ ಥರ ಏನಾದ್ರು ಇದ್ರೆ ಒಂದು ಸ್ಪೂನ್ ತೊಗೊಳ್ಳಿ ಅಂತ ಹೇಳ್ತಾರೆ ಅವರು. ಒಂದು ಸ್ಪೂನ್ ಆಗಲಿಲ್ಲ ನಿಮಗೆ ಅದು ಅಡುಗೆಗೂ ಯೂಸ್ ಮಾಡ್ಬೋದು, ಅಡುಗೆಗೂ ಯೂಸ್ ಮಾಡಿದ್ರೆ ತೊಂದರೆ ಇಲ್ಲ.
ಸರ್, ಈ ಗಾಣದೆಣ್ಣೆ, ಕಡಲೆ ಬೀಜದ ಎಣ್ಣೆ ರೆಗ್ಯುಲರ್ ಯೂಸ್ ಮಾಡಬಾರ್ದಾ?
ಹಾಗಾಗಿ ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ, ಮಾಡ್ಬೋದು.
ಏನು ತೊಂದರೆ ಇಲ್ಲ.
ಒಳ್ಳೆ ಕಡಲೆ ಬೀಜನೇ ಕೊಟ್ಟಿರ್ತಾರೆ ನಿಮಗೆ, ಅಲ್ಲಿ ಕೆಟ್ಟದ್ದಿರುತ್ತೆ ಅಂತ ನೀವು ಇದು ಮಾಡೋಂಗೇ ಇಲ್ಲ ಅಲ್ಲಿ.
ಒಳ್ಳೆ ಕಡಲೆ ಬೀಜ, ಹೌದು ಹೌದು. ಎಲ್ಲ ನಾವು ಆಲ್ರೆಡಿ ಗಾಣದ ಎಣ್ಣೆನೇ ಯೂಸ್ ಮಾಡ್ತಾ ಇದ್ದೀವಿ.
ಹಾಗಾಗಿ ಆಮೇಲೆ ಮೇಡಮ್ ಬ್ಲೆಂಡೆಡ್ ಆಯಿಲ್ ಅಂತ ಬಂದಿದೆ ಈಗ. ಬ್ಲೆಂಡೆಡ್ ಆಯಿಲ್ ಏನಾಗುತ್ತೆ, ಎರಡು ಥರ ಆಯಿಲ್ನ, ಒಂದು ಕೊಬ್ಬರಿ ಎಣ್ಣೆ, ಒಂದು ಗ್ರೌಂಡ್ನಟ್ ಆಯಿಲ್, ಒಂದು ಸನ್ಫ್ಲವರ್ ಆಯಿಲ್, ಎರಡನ್ನು ಮಿಕ್ಸ್ ಮಾಡಿರ್ತಾರೆ. 80% groundnut oil, 80% sunflower oil, 20% groundnut oil, ಆ ಥರ ಮಿಕ್ಸ್ ಬ್ಲೆಂಡೆಡ್ ಆಯಿಲ್ ಅಂತಲೂ ಬರುತ್ತೆ. ಅದನ್ನು ಒಳ್ಳೆಯದೇ. ಅಥವಾ ಅದು ತೊಗೊಂಡೇ ಇದ್ರೂ ನಿಮಗೆ ಎರಡು ತಿಂಗಳಿಗೆ ಒಂದು ಸತಿ ಕೊಬ್ಬರಿ ಎಣ್ಣೆ ಇದನ್ನು ಯಾವುದೋ ಸನ್ಫ್ಲವರ್ ಆಯಿಲ್ ಯೂಸ್ ಮಾಡಿದ್ದೀರಾ. ಆಮೇಲೆ ಒಂದು ಏನು ಗೊತ್ತಾ, ಟ್ರಯಲ್ ಮಾಡ್ಬೇಕು ನಾವು. ನಮ್ಮ ಬಾಡಿ ನೇಚರ್ ಇರುತ್ತೆ, ನಿಮ್ಮ ಬಾಡಿ ನೇಚರ್ ಇರುತ್ತೆ. ಟ್ರಯಲ್ ಒಂದು 5 ದಿವಸ 10 ದಿವಸ ಯೂಸ್ ಮಾಡಿ, ಯಾವುದನ್ನು ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿ, ನಿಮ್ಮ ಬಾಡಿಗೆ ಹೋಗ್ತು ಕಂಟಿನ್ಯೂ. ಅಥವಾ ಚೇಂಜ್ ಒಂದೇ ಸತಿಗೆ ಅಷ್ಟು ಚೇಂಜ್ ಆಗ್ತದೆ, ಏನೋ ಒಂದು ಗುಳ್ಳೆ ಆಯಿತು, ಏನೋ ಒಂದು ಇದಾಯಿತು ಅಂದ್ರೆ ಏನೂ ಆಗೋದಿಲ್ಲ. ಇದನ್ನು ಕಂಟಿನ್ಯೂ ಮಾಡಿ, ಬಾಡಿ ಅಕ್ಸೆಪ್ಟ್ that one.
ಯಾಕಂತಂದರೆ ಕೊಬ್ಬರಿ ಎಣ್ಣೆಲಿ ಅಥವಾ ಕುಸುಬೆ ಎಣ್ಣೆ ಎಷ್ಟು ಜನ ಯೂಸ್ ಮಾಡ್ತೀವಿ? ಕುಸುಬೆ ಎಣ್ಣೆ highly good one, highly nutritious one.
ಹಾರ್ಟಿಗೆ ಒಳ್ಳೇದು.
ಹಾರ್ಟಿಗೂ ಒಳ್ಳೆಯದು, ಆಮೇಲೆ ಇದಕ್ಕೂ ಅಷ್ಟೇ. ಯಾವುದು ರೈಸ್ ಬ್ರೆನ್ ಆಯಿಲ್ ಹಾರ್ಟಿಗೆ ಒಳ್ಳೆಯದು ಅಂತ ಹೇಳ್ತೀವಿ. ಒರಿಜಿನಲ್ ಕಂಟೆಂಟ್ ಅಂತ ಒಂದು ಇರುತ್ತೆ ಅದರಲ್ಲಿ. ಈ ಒಂದು ಎಣ್ಣೆಯಲ್ಲಿ, ಯಾವುದು ಕುಸುಬೆ ಎಣ್ಣೆಯಲ್ಲಿ ತುಂಬ ಯಾವುದು ಕಾರ್ಬೋ ಇದನ್ನು ಕೋವೆಲೆಂಟ್ ನೇಚರ್ ಇರೋದು, ಅಂದರೆ ಅದು ಡಬಲ್ ಬಾಂಡ್ ತ್ರಿಬಲ್ ಬಾಂಡ್ ಜಾಸ್ತಿ ಇರುತ್ತೆ. ಅದು ಭಾಳ ಒಳ್ಳೆಯದು. ಬಟ್ ನಾವು ಎಷ್ಟು ಜನ ಯೂಸ್ ಮಾಡ್ತೀವಿ ಕುಸುಬೆ ಎಣ್ಣೆನ? ನಮ್ಮನೇಲೆ ನಾವು ಬೆಳೆದ್ರೂ ಮಾರ್ತೀವಿ ಹೊರತು ಅದನ್ನು ಎಣ್ಣೆ ಮಾಡಿಸಿ ಯೂಸ್ ಮಾಡೋದೇ ಇಲ್ಲ. ಆ ಒಂದು ನೇಚರಲ್ಲಿ ಎಣ್ಣೆನೂ ಸ್ವಲ್ಪ ಚೇಂಜ್ ಮಾಡ್ತಾ ಹೋಗಿ, ಬೇರೆ ಬೇರೆ ನ್ಯೂಟ್ರಿಷಸ್ ಆಯಿಲ್ ಇರುತ್ತೆ. Okay, thank you. Okay.